High blood pressure ಅಥವಾ ರಕ್ತದೊತ್ತಡ ಅಂತ ಏನು ಹೇಳ್ತೀವಲ್ಲ, ಇದು it's a lifestyle problem.
ಹ್ಮ್ ಹಾ
Higher intake of salt ಅಂದರೆ ಉಪ್ಪಿನಾಂಶ ಜಾಸ್ತಿ ಇರೋದ್ರಿಂದ, ಚಟುವಟಿಕೆ ಇಲ್ಲದ ಜೀವನ ಶೈ- ಶೈಲಿ, ಕೂತಲ್ಲೇ ಕೂತ್ಕೊಂಡಿರೋದು ಜಾಸ್ತಿ, ವಾಕಿಂಗ್ ಮಾಡದೇ ಇರೋದು, ನಿದ್ರೆ ಕೊರತೆಯಿಂದ ಇನ್ಸೋಮ್ನಿಯಾ ಅಂತ ಏನು ಹೇಳ್ತೀವಿ, ಕಂಟಿನ್ಯೂಸ್ ಆಗಿ ನೀವು ನಿದ್ರೆ ಸರಿಯಾಗಿ ಮಾಡ್ತಾ ಇಲ್ಲ, ಸ್ಟ್ರೆಸ್ ಹಾರ್ಮೋನ್ಸ್ ಬಿಲ್ಡಪ್ ಆಗುತ್ತೆ ಬಾಡಿಯಲ್ಲಿ, ಅಂದ್ರೆ ಬ್ಲಡ್ ಪ್ರೆಷರ್ ಡೆವಲಪ್ ಆಗ್ಬಿಡುತ್ತೆ. ಸಿಂಪ್ಟಮ್ಸ್ ಬಂದ್ಬಿಟ್ಟು ನಾವು ಬ್ಲಡ್ ಪ್ರೆಷರ್ಗೆ ಸೈಲೆಂಟ್ ಕಿಲ್ಲರ್ ಅಂತ ಹೇಳ್ತಾರೆ. ಅಂದ್ರೆ ತಲೆ ಸುತ್ತು ಬರೋದು ಅಥವಾ ತಲೆ ಭಾರ ಅನ್ಸೋದು, ಇಲ್ಲ ಸುಸ್ತು ಆಗೋದು, ಈ ತರ ಸಿಂಪ್ಟಮ್ಸ್ ಎಲ್ಲ ಬರಬಹುದು. ಮೋಸ್ಟ್ ಇಂಪಾರ್ಟೆಂಟ್ಲಿ ಮಾತ್ರೆನ ಮಿಸ್ ಮಾಡಬಾರ್ದು. ಪ್ಲಸ್ ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ನೆಲ್ಲ ಡೆಫಿನೆಟ್ಲಿ ಸ್ಟಾಪ್ ಮಾಡಬೇಕಾಗತ್ತೆ. ಪೀಪಲ್ who take caffeine ಅಥವಾ ಕಾಫಿ ರೆಗ್ಯುಲರ್ಲಿ, ಬ್ಲಡ್ ಪ್ರೆಷರ್ ಏನಂದ್ರೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ವರೆಗೂ ಕಡಿಮೆ ಆಗುತ್ತೆ. ಅದರಲ್ಲಿ ಎಷ್ಟು ಶುಗರ್ ಆ್ಯಡ್ ಮಾಡ್ತೀರಾ, the benefit of taking that coffee is lost. Plus people with anxiety, they are more likely to have insomnia, ಅಂದರೆ ನಿದ್ರೆ ಬರದೇ ಇರೋದು. ಅದರಿಂದ ನಿಮ್ಮ ಬ್ಲಡ್ ಪ್ರೆಷರ್ನ around five to ten milligram ವರೆಗೂ ನಾವು ಕಡಿಮೆ ಮಾಡಬಹುದು. ಸಡನ್ ಆಗಿ ಆಘಾತಕಾರಿ ಆ, ಸುದ್ದಿ ಏನಾದ್ರು ಕೇಳಿದ್ರೆ ತೊಂದರೆ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ, ನಾನು ರಕ್ಷಾ ಕೋಟ್ಯಾನ್. ನಮ್ಮ ಲೈಫ್ ಸ್ಟೈಲ್ ಚೇಂಜ್ ಆಗಿರೋ ಕಾರಣದಿಂದಾಗಿ ಬಿ ಪಿ ಬರೋದಕ್ಕೆ ವಯಸ್ಸು ಆಗ್ಲೇಬೇಕು ಅಂತ ಇಲ್ಲ. ಅದರಲ್ಲೂ ಕೂಡ ಬಿ ಪಿ ಬಂತು ಅಂತ ಹೇಳಿದ್ರೆ ನಮಗೆ ಬೇರೆಲ್ಲ ಸಮಸ್ಯೆ ಬರುತ್ತೆ ಅಂತಲೇ ಹೇಳ್ಬೋದು. ಅಂದ್ರೆ ಬೇರೆ ಸಮಸ್ಯೆಗಳು ಬರೋದಕ್ಕೆ ಅಲ್ಲಿ ಮೂಲ ಕಾರಣ ಬಿ ಪಿ ಆಗಿರುತ್ತೆ. ಸೊ ಈ ಬಿ ಪಿ ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಲೋ ಬಿ ಪಿ ಅಂತ ಹೇಳಿದ್ರೆ ಏನು, ಹೈಪರ್ ಟೆನ್ಷನ್ ಅಂದ್ರೆ ಏನು, ಸೊ ಇದಕ್ಕೆ ಇದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ, ಈ ಎಲ್ಲ ವಿಚಾರದ ಬಗ್ಗೆ ಹೆಚ್ಚಿನ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ Doctor Basavaraj Utagi, senior consultant cardiologist, Fortis Hospital, Cunningham Road, Bangalore. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Doctor, ಇವಾಗಂತೂ ಬಿ ಪಿ ಶುಗರ್ ಇದೆರಡು ಕೂಡ ತುಂಬಾ ಕಾಮನ್ ಆಗಿರುತ್ತೆ. ಸೊ ನಾವಿವತ್ತು ಬಿ ಪಿ ರಿಲೇಟೆಡ್ ಮಾತನಾಡೋದ್ರಿಂದಾಗಿ ಸೊ ಈ ಬಿ ಪಿ ಪ್ರಾಬ್ಲಮ್ ಬರುವುದಕ್ಕೆ ಕಾರಣಗಳು ಏನು ಅಂತ ನೋಡೋದಾದ್ರೆ, ಸೊ ನಾವು ಡೈಲಿ ಲೈಫಲ್ಲಿ ನಾವು ಮಾಡುವಂಥ ಯಾವೆಲ್ಲ ಮಿಸ್ಟೇಕ್ಸ್ನಿಂದಾಗಿ ನಮಗೆ ಬಿ ಪಿ ಪ್ರಾಬ್ಲಮ್ಸ್ ಬರುತ್ತೆ ಅಂತ.
ನೋಡಿ, ಇದು high blood pressure ಅಥವಾ ರಕ್ತದೊತ್ತಡ ಅಂತ ಏನು ಹೇಳ್ತೀವಲ್ಲ, ಇದು it's a lifestyle problem, ಅಂದರೆ ನಮ್ಮ ಜೀವನ ಶೈಲಿಯ ತೊಂದರೆ ಇದು.
ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಸೊ ನಾವು ನಮ್ಮ ಜೀವನದಲ್ಲಿ ಕ- ಹಲವೊಂದು ಸಣ್ಣ ಸಣ್ಣ ಮಿಸ್ಟೇಕ್ಸ್ ಮಾಡ್ತೀವಿ.
ಹ್ಮ್
ಸೊ ಅದರಿಂದ ಈ ಬ್ಲಡ್ ಪ್ರೆಷರ್ ಬರೋ ಚಾನ್ಸಸ್ ನಮಗೆ ಜಾಸ್ತಿ ಆಗುತ್ತೆ.
ಓಕೆ
ಮೊದಲನೇದಾಗಿ ನಮ್ಮ ಊಟದಲ್ಲಿ ಹೈಯರ್ ಇಂಟೇಕ್ ಆಫ್ ಸಾಲ್ಟ್, ಅಂದರೆ ಉಪ್ಪಿನಾಂಶ ಜಾಸ್ತಿ ಇರೋದ್ರಿಂದ, ಸೊ ಅದರಿಂದ thirty to fifty percent of individuals are salt sensitive.
ಹ್ಮ್ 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 ಹ್ಮ್
ಅಂದರೆ ಅವ್ರಿಗೆ ಸ್ವಲ್ಪ ಸಾಲ್ಟ್ ತಿಂದಾಗೆ ಅವ್ರ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
So these people are very prone for developing high blood pressure.
hmm Okay
So salt intake ಅಲ್ಲದೆ ನಾವು ಡೈರೆಕ್ಟಾಗಿ ಸಾಲ್ಟ್ ಆ್ಯಡ್ ಮಾಡೋದಲ್ಲದೆ ನಾವು ಬೇಕ್ರಿಯಿಂದ ಐಟಮ್ಸ್ ಏನು ತಿಂತೀವಿ, ಪ್ಲಸ್ ಪ್ರಿಸರ್ವೇಟಿವ್ಸ್ ಏನಿರುತ್ತೆ, ಅದರಲ್ಲೂ ಕೂಡ ಸಾಲ್ಟ್ ಇರುತ್ತೆ.
ಹ್ಮ್ ಹ್ಮ್
ಸೊ ಅದರಿಂದ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅಲ್ಲದೆ ಕೋಲಾ, ಕೋಲ್ಡ್ ಡ್ರಿಂಕ್ಸ್ ಅದೆಲ್ಲ ತಿಂತೀವಲ್ಲ, ಅದರಿಂದ ಕೂಡ ಬ್ಲಡ್ ಪ್ರೆಷರ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಇನ್ನು ಬಂದು ನಮ್ಮ ಸೆಡೆಂಟ್ರಿ ಲೈಫ್ ಸ್ಟೈಲ್ ಅಂತ ಏನು ಹೇಳ್ತೀವಿ ಅಂದರೆ ಚಟುವಟಿಕೆ ಇಲ್ಲದ ಜೀವನ ಶೈಲಿ.
ಹ್ಮ್ ಹ್ಮ್ ಹ್ಮ್
ಸೊ ಅದರಲ್ಲಿ ಕಂಪ್ಯೂಟರ್ ಅಥವಾ ಮೊಬೈಲ್ ಮುಂದೆ ದಿನಪೂರ್ತಿ ಕೂತಿರೋದು, ಕೂತಲ್ಲೇ ಕೂತಲ್ಲೇ ಕೂತ್ಕೊಂಡಿರೋದು ಜಾಸ್ತಿ, ವಾಕಿಂಗ್ ಮಾಡದೇ ಇರೋದು, ಎಕ್ಸಸೈಸ್ ಮಾಡದೇ ಇರೋದು, ಇದರಿಂದ ಬಾಡಿಯಲ್ಲಿ ಏನಾಗುತ್ತೆ ಅಂದರೆ ನಮ್ಮದು ಬಾಡಿ ವೇಟ್ ಜಾಸ್ತಿ ಆಗುತ್ತೆ, ಅಲ್ಟಿಮೇಟ್ಲಿ blood pressure ಜಾಸ್ತಿ ಆಗುತ್ತೆ.
ಹ್ಮ್ ಕೂತಲ್ಲೇ ಕೂತ್ಕೊಳ್ಳೋದು ಜಾಸ್ತಿ ಟೈಮು. ಹ್ಮ್ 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 ಹ್ಮ್
ಅಲ್ಲದೆ ಸ್ಮೋಕಿಂಗ್, ಆಲ್ಕೋಹಾಲ್ ಕನ್ಸಂಪ್ಷನ್, ಆಮೇಲೆ ನಿದ್ರೆ ಕೊರತೆಯಿಂದ ಇನ್ಸೋಮ್ನಿಯಾ ಅಂತ ಏನು ಹೇಳ್ತೀವಿ, ಇನ್ಸೋಮ್ನಿಯಾ ಅಥವಾ ಸ್ಲೀಪ್ ಡಿಪ್ರೈವೇಷನ್.
ಹ್ಮ್ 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 ಹ್ಮ್
ಈಗಿನ ಕಾಲದಲ್ಲಿ ಈ ಶಿಫ್ಟ್ ವರ್ಕ್ ಅಂತ ಏನು ಹೇಳ್ತೀವಿ, ನೈಟ್ ಶಿಫ್ಟ್ ವರ್ಕ್ ಇರುತ್ತೆ.
ಹೌದು. ಹ್ಮ್ ಹ್ಮ್
ಪ್ಲಸ್ ಏನಂದರೆ ನೈಟಲ್ಲೂ ಈಗಿನ ಜನರು ಮೊಬೈಲಲ್ಲಿ ಅಥವಾ ಪಾರ್ಟಿಯಲ್ಲಿ ಸ್ಪೆಂಡ್ ಮಾಡೋದ್ರಿಂದ ನಿದ್ರೆ ಕೊರತೆ ಆಗಿಬಿಟ್ಟು ಸೊ ಅಲ್ಟಿಮೇಟ್ಲಿ blood pressure ತೊಂದರೆ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ.
ಹ್ಮ್ ಹ್ಮ್ ಓಕೆ, ಸೊ ನೀವೀಗ ನಿದ್ರೆ ಕೊರತೆಯಿಂದ ಕೂಡ ಬಿ ಪಿ ಸಮಸ್ಯೆ ಬರುತ್ತೆ ಅಂತ ಹೇಳಿದ್ರೆ, ಸೊ ಹೆಂಗೆ ಕನೆಕ್ಷನ್ಸ್ ಇರುತ್ತೆ? ಈಗ ಅಂದ್ರೆ ನಮಗೆ ನಿದ್ದೆ ಒಂದು ದಿನ ಕಡಿಮೆ ಆದ್ರೆ ಎಫೆಕ್ಟ್ ಆಗುತ್ತೆ, ಅಥವಾ ಅದು ಜಾಸ್ತಿ ಈ ತರ ಹ್ಯಾಬಿಟ್ಸ್ ನಾವು ಏನು ಮಾಡ್ತಾ ಹೋದ್ರೆ ಪ್ರಾಬ್ಲಮ್ ಆಗುತ್ತಾ ಹೇಗೆ ಅಂತ?
ನೋಡಿ, ನಮ್ಮ ಬಾಡಿಗೆ seven to eight hours of rest ಬೇಕಾಗಿರುತ್ತೆ ನಮ್ಮ ಬಾಡಿಗೆ ಮತ್ತು ನಮ್ಮ ಬ್ರೈನ್ಗೆ.
ಹ್ಮ್ ಹ್ಮ್
So our body is made like that. So ಏನಾಗುತ್ತೆ ಅಂದರೆ ನಾವು ಅದಕ್ಕೆ ಸರಿಯಾಗಿ ರೆಸ್ಟ್ ಕೊಡದೇ ಇದ್ದರೆ ನಮ್ಮ ಬಾಡಿಯಲ್ಲಿ ಸ್ಟ್ರೆಸ್ ಹಾರ್ಮೋನ್ಸ್ ರಿಲೀಸ್ ಆಗುತ್ತೆ.
ಹ್ಮ್
ಕಾರ್ಟಿಸಾಲ್ ಮತ್ತು ಅಡ್ರಿನಲಿನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಈ ಹಾರ್ಮೋನ್ಸಿಂದ ಏನಾಗುತ್ತೆ ಅಂದರೆ ಶಾರ್ಟ್ ಟರ್ಮಲ್ಲಿ ನಮ್ಮ ಸ್ವಲ್ಪ blood pressure ಇನ್ಕ್ರೀಸ್ ಆಗುತ್ತೆ and it settles down.
ಹ್ಮ್ Hmm hmm
So ಒಂದೆರಡು ದಿನ ನೀವು ನಿದ್ರೆ ನಿಲ್ಸ್ ಮಿಸ್ ಮಾಡಿದ್ರೆ ಏನಾಗುತ್ತೆ, ನೆಕ್ಸ್ಟ್ ಡೇ ಸ್ವಲ್ಪ blood pressure ಹೈಯರ್ ಸೈಡಲ್ಲಿರುತ್ತೆ and it usually settles.
ಹ್ಮ್ ಹ್ಮ್ Okay.
But ಈ ಥರ ನೀವು if you are sleep deprived for a longer duration of time, continuous ಆಗಿ ನೀವು ನಿದ್ರೆ ಸರಿಯಾಗಿ ಮಾಡ್ತಾ ಇಲ್ಲ, ನಿಮ್ಮ ಜೀವನ ಶೈಲಿ ನೀವು ಡೈಲಿ ಐದಾರು ಗಂಟೆ ನಿದ್ದೆ ಮಾಡ್ತಾ ಇದ್ರೆ, ಅದಕ್ಕಿಂತ ಕಡಿಮೆ ನಿದ್ರೆ ಮಾಡ್ತಾ ಇದ್ರೆ, ಇದು chronic stress hormones build up ಆಗುತ್ತೆ ಬಾಡಿಯಲ್ಲಿ.
hmm ಹ್ಮ್ ಹ್ಮ್ ಹ್ಮ್
ಸೊ ಇದರಿಂದ ನಮ್ಮ ರಕ್ತನಾಳ ಏನಿರುತ್ತಲ್ಲ, ಸೊ ಅದರ ರಕ್ತನಾಳದ ವಾಲ್ ಇನ್ನರ್ ಏನು ಪದರ ಇರುತ್ತಲ್ಲ, ಅದರಲ್ಲಿ ಚೇಂಜಸ್ ಆಗುತ್ತೆ.
ಹ್ಮ್ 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 ಹ್ಮ್
ಸೊ ಅದರಿಂದ ಕಿಡ್ನಿ ಮೇಲೂ ಎಫೆಕ್ಟ್ ಆಗುತ್ತೆ ಲಾಂಗ್ ಟರ್ಮ್ ಇದು ಸ್ಟ್ರೆಸ್ ಹಾರ್ಮೋನ್ಸ್ ಎಲಿವೇಟ್ ಆಗಿರೋದ್ರಿಂದ.
ಹ್ಮ್
ಸೊ ಲಾಂಗ್ ಟರ್ಮಲ್ಲಿ ಏನಾಗ್ಬಿಡುತ್ತೆ ಅಂದರೆ we develop hypertension, ಅಂದರೆ blood pressure develop ಆಗಿಬಿಡುತ್ತೆ.
ಓಕೆ. ಹ್ಮ್
ಮತ್ತು then you will have to be on medicines for long duration of time.
Okay. ಈಗ ನೈಟ್ ಶಿಫ್ಟ್ ಅಲ್ಲಿ ಇರೋರು ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ, ಓಕೆ ನೈಟ್ ಪೂರ್ತಿ ಕೆಲಸ ಮಾಡ್ತಾರೆ, ಬಟ್ ಬಂದು ಡೇ ಟೈಮಲ್ಲಿ ಮಲಗ್ತಾರೆ. ಡೇ ಟೈಮಲ್ಲಿ ಸಿಕ್ಸ್ ಟು ಸೆವೆನ್ ಅವರ್ಸ್ ನಿದ್ದೆ ಆಯ್ತು ಅಂದಾಗ ಅದು ಮ್ಯಾನೇಜಬಲ್ ಆಗಲ್ವಾ? ಅಂದ್ರೆ ನೈಟ್ ಟೈಮಲ್ಲೇ ಮಲಗಬೇಕಾ ಹೇಗೆ ಅಂತ?
ನೋಡಿ, best is seven to eight hours of sleep at a particular time, usually at night.
hmm hmm Hmm
So second best is ಅದನ್ನು ನೀವು ಸ್ಪ್ಲಿಟ್ ಮಾಡಿ ಮಾಡೋದು.
ಹ್ಮ್ ಹ್ಮ್
But seven to eight hours stretch ಮಾಡಿದ್ರೆ it will be always the best for your body.
hmm Hmm hmm
But ನಿಮಗೆ ಯಾವುದೇ ಕಾರಣಕ್ಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ ಅಂದರೆ then you can definitely ಮಧ್ಯಾಹ್ನದಲ್ಲಿ ಅಥವಾ ನೆಕ್ಸ್ಟ್ ಡೇ ಮಾರ್ನಿಂಗಲ್ಲಿ ಸ್ವಲ್ಪ you can extend the sleep.
Okay doctor, ಹಾಗಿದ್ರೆ ಈಗ ಬಿ ಪಿ ಸಮಸ್ಯೆಯಲ್ಲಿ ನಾವು ನೋಡೋದಾದ್ರೆ ಕೆಲವ್ರಿಗೆ ಹೇಳ್ತಾರೆ high bp ಇದೆ, ಲೋ ಬಿ ಪಿ ಇದೆ ಅಂತ. ಸೊ ಈ high bp ಅಂತ ಹೇಳಿದ್ರೆ ಏನು, ಇದಕ್ಕೆ ಸಿಂಪ್ಟಮ್ಸ್ ಏನಾದ್ರೂ ಇರುತ್ತಾ ಹೇಗೆ ಅಂತ?
ನೋಡಿ, ಇದು high blood pressure ಅಂದರೆ ನಮ್ಮದು ಬಾಡಿಲಿ ಈಗ ಹೇಗೆ ರಕ್ತನಾಳದಲ್ಲಿ ನೀರು ಹೋಗ್ತಾ ಇರೋದಕ್ಕೆ ಒಂದು ಪ್ರೆಷರಲ್ಲಿ ಹೋಗ್ತಾ ಇರುತ್ತೆ. ಸೊ ಅದೇ ರೀತಿ ನಮ್ಮ ರಕ್ತನಾಳದಲ್ಲಿ ಬ್ಲಡ್ ಏನು ಹೋಗ್ತಾ ಇರುತ್ತೆ, ಬ್ಲಡ್ ಕಾಲಮ್ ಅಂತ ಹೇಳ್ತೀವಿ. It exerts a pressure on the vessel wall. ಅದಕ್ಕೆ ನಾವು blood pressure ಅಂತ ಹೇಳ್ತೀವಿ.
ಸೊ ಅದು ತುಂಬ ಜಾಸ್ತಿ ಆದರೆ it can changes it can cause changes in the vessel wall.
Hmm hmm
So ಅದರಿಂದ ಬೇರೆ ಕಾಂಪ್ಲಿಕೇಶನ್ಸ್ ಆಗುತ್ತೆ. ಸೊ ನಾರ್ಮಲ್ ಆಗಿ blood pressure less than one twenty by eighty, ಅಂದರೆ ಸಿಸ್ಟಾಲಿಕ್ ಅಂತ ಹೇಳ್ತೀವಿ, ಮೇಲಿದ್ದು one twenty and diastolic less than eighty is normal blood pressure.
hmm Hmm hmm
And one twenty to one thirty, we some people call it as elevated, some people call it as we call it as high normal.
Hmm hmm hmm
More than one thirty to one forty systolic and uh, bit, uh, like eighty, uh, eighty to ninety diastolic is called as uh, high blood pressure, but stage one.
Okay.
Stage one re- requires treatment only if ಅವ್ರಿಗೆ ಪೇಷಂಟ್ಗೆ ಶುಗರು ಅಥವಾ ಕಿಡ್ನಿ ತೊಂದರೆ ಇದ್ದರೆ ಮಾತ್ರ ಸ್ಟೇಜ್ ಒನ್ ಬ್ಲಡ್ ಪ್ರೆಷರ್ಗೆ ಟ್ರೀಟ್ಮೆಂಟ್ ಬೇಕು.
ಹ್ಮ್
ಇಲ್ಲ ಅಂದರೆ blood pressure one forty by ನೈಂಟಿಗಿಂತ ಜಾಸ್ತಿ ಆಗಿದ್ರೆ that is called as stage two hypertension. That will require treatment, definitely require treatment.
okay Doctor, ಈಗ bp ಬರ್ತಾ ಇದೆ ಅಂದಾಗ ಸಿಂಪ್ಟಮ್ಸ್ ಇನಿಷಿಯಲಿ ಯಾವ ರೀತಿಯಾಗಿರುತ್ತೆ ಅಂತ?
ನೋಡಿ, ಇದು ಬ್ಲಡ್ ಪ್ರೆಷರ್ಗೆ most of the time symptoms ಇರಲ್ಲ. ಅದರಿಂದಾಗಿ ನಾವು ಈ high blood pressure ಪ್ರಾಬ್ಲಮ್ಗೆ we call it as a silent killer.
Hmm
Most of the people won't have symptoms unt until unless the blood pressure is more than two hundred. ಆ ಥರ ಇರುವಾಗ ಸಿಂಪ್ಟಮ್ಸ್ ಬರಲ್ಲ. ಬಂದರೂ ಸಹ ಸಿಂಪ್ಟಮ್ಸ್ ಬಿ ನಾನ್ ಸ್ಪೆಸಿಫಿಕ್, ಅಂದರೆ ತಲೆ ಸುತ್ತು ಬರೋದು ಅಥವಾ ತಲೆ ಭಾರ ಅನಿಸೋದು, ಇಲ್ಲ ಸುಸ್ತು ಆಗೋದು, ಈ ಥರ ಸಿಂಪ್ಟಮ್ಸ್ ಎಲ್ಲ ಬರ್ಬೋದು.
ಓಕೆ, ಈಗ ಬಿ ಪಿಯಲ್ಲಿ ಆಗ್ಲೇ ನಾವು ಮಾತಾಡ್ತಾ ಇದ್ದ ಹಾಗೆ high bp, ಈಗ ಕೆಲವರು ಹೇಳ್ತಾರೆ ಲೋ bp ಇದೆ ಅಂತ. ಅದರಲ್ಲೂ ಯಂಗ್ಸ್ಟರ್ಸ್ ಅಲ್ಲಿ ಹೇಳೋದನ್ನ ಜಾಸ್ತಿ ಕೇಳಿರ್ತೀವಿ. ಸೊ ಈ ನಂಗೆ ಲೋ bp ಇದೆ, ತಲೆ ಸುತ್ತ ಬರ್ತಾ ಇದೆ ಅಂತ. ಸೊ ಈ ಲೋ bp ಆಗೋದಕ್ಕೆ ಕಾರಣಗಳೇನು? ಸೊ ಇದಕ್ಕೆ ಕಾರಣಗಳು ಬೇರೆ ಬೇರೆ ಇರುತ್ತೆ, ಅಂದ್ರೆ high bp low B ಪಿಗೆ ರೀಸನ್ಸ್ ಬೇರೆ ಇರುತ್ತೆ, ಹೇಗೆ ಅಂತ?
ನಿಮಗೆ ಹೇಳಿದ್ನಲ್ಲ, ಹೈ ಬ್ಲಡ್ ಪ್ರೆಷರ್ಗೆ ಕಟ್ ಆಫ್ ಇದೆ, more than one forty by ninety ಅಂದರೆ ಡೆಫಿನೆಟ್ಲಿ high blood pressure ಅಂತ.
hmm hmm ಹ್ಮ್
ಅದೇ ರೀತಿ ನೈಂಟಿ ಬೈ ಸಿಕ್ಸ್ಟಿ ಆಗಿದ್ರೆ ಬ್ಲಡ್ ಪ್ರೆಷರ್, ಅಂದರೆ ಮೇಲೆ systolic if it is less than ninety and diastolic is less than sixty, then we call it as low blood pressure ಅಥವಾ ಹೈಪೋಟೆನ್ಷನ್ ಅಂತ ಕೂಡ ಕರಿತೀವಿ ಇದನ್ನು.
ಹ್ಮ್ ಹ್ಮ್
ಸೊ ಇದಕ್ಕೆ ಹಲವಾರು ಕಾರಣಗಳಿದ್ದಾವೆ.
ಓಕೆ
ಸೊ ಅಂಡರ್ಲೈಯಿಂಗ್ ಹಾರ್ಟ್ ತೊಂದರೆ ಇದ್ದರೆ, ಈ ಥರ ಏನಾದರೂ blood pressure low ಆಗ್ತಿದ್ರೆ, then it requires early treatment.
ಹ್ಮ್ ಹ್ಮ್
ಅದಲ್ಲದೆ ಬೇರೆ ಕಾರಣಗಳಂದರೆ ಬಾಡಿಯಲ್ಲಿ ಬ್ಲಡ್ ಲಾಸ್ ಆಗ್ತಾ ಇದ್ರೆ, ಏನಾದರೂ ಹೊಟ್ಟೆಯಲ್ಲಿ ಏನೋ ಹುಣ್ಣು ಆಗ್ಬಿಟ್ಟು ಬ್ಲಡ್ ಲಾಸ್ ಆಗ್ತಾ ಇದ್ರೆ ಕೂಡ blood pressure low ಆಗೋ ಚಾನ್ಸ್ ಇರುತ್ತೆ.
ಹ್ಮ್
ಇಲ್ಲ ಅಂದರೆ ಮೋಸ್ಟ್ ಕಾಮನ್ಲಿ ಏನಾಗುತ್ತೆ, ನಾವು what we call as postural hypotension. ಅಂದರೆ ಕೂತ್ಕೊಂಡಾಗ ಬ್ಲಡ್ ಪ್ರೆಷರ್ ನಾರ್ಮಲ್ ಇರುತ್ತೆ, ಮಲ್ಕೊಂಡಾಗ ಬ್ಲಡ್ ಪ್ರೆಷರ್ ನಾರ್ಮಲ್ ಇರುತ್ತೆ. ಬಟ್ ಎದ್ದ ತಕ್ಷಣ ಏನಾಗುತ್ತೆ ಅಂದರೆ ನಮ್ಮ blood pressure low ಆಗುತ್ತೆ.
ಹ್ಮ್ ಹ್ಮ್
ಆವಾಗ ಮನುಷ್ಯರಲ್ಲಿ ಏನು ಸಿಂಪ್ಟಮ್ಸ್ ಕಾಣುತ್ತೆ ಅಂದರೆ they can feel tired, ಸುಸ್ತು ಆಗೋದು, ಅಥವಾ ತಲೆ ಸುತ್ತು ಬಂದಾಗ ಆಗೋದು, ಇಲ್ಲ ಮೂರ್ಛೆ ಹೋಗಿ ಬೀಳೋ ಚಾನ್ಸಸ್ ಕೂಡ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಇದಕ್ಕೆ ನಾವು ಪೋಸ್ಚರಲ್ ಹೈಪೋಟೆನ್ಷನ್ ಅಂತ ಹೇಳ್ತೀವಿ. This is more common type of low blood pressure. ಏನು ನಾವು ಲೇಮನ್ ಟರ್ಮಲ್ಲಿ ಯೂಸ್ ಮಾಡ್ತೀವಿ, ಬ್ಲಡ್ ಲೋ blood pressure ಆಯಿತು, ತಲೆ ಸುತ್ತು ಬಂತಂತ.
ಹ್ಮ್ ಹ್ಮ್
So this is the most common condition wherein blood pressure low ಆಗಿ ತಲೆ ಸುತ್ತು ಬಂದು ಬೀಳೋ ಚಾನ್ಸಸ್ ಎಲ್ಲ ಇರುತ್ತೆ. ಹ್ಞೂ
ಓಕೆ, ತಲೆ ಸುತ್ತು ಬಂತು ಅಂತ ಹೇಳಿದ್ರೆ ಅದು bp ಇಂದಾನೇ ಮೋಸ್ಟ್ ಆಫ್ the time ಆಗಿರುತ್ತಾ?
ತಲೆ ಸುತ್ತು ಬರೋದಕ್ಕೆ ಹಾಗೆ ನೋಡಿದ್ರೆ ಭಾಳ ಕಾರಣಗಳಿದಾವೆ.
ಹಾ ಹಾ
ಸೊ ತಲೆ ಸುತ್ತು ಬರೋದು ಕಿವಿ ಪ್ರಾಬ್ಲಮಿಂದ ಆಗ್ಬೋದು, ಹಾರ್ಟ್ ತೊಂದರೆಯಿಂದ ಆಗಿರ್ಬೋದು, ಬ್ರೈನ್ ಪ್ರಾಬ್ಲಮಿಂದನೂ ಆಗಿರ್ಬೋದು.
ಹ್ಮ್
But most commonly, especially in youngsters, ಎದ್ದ ತಕ್ಷಣ ಈ ಥರ ತಲೆ ಸುತ್ತು ಬರೋದು, it is usually related to low blood pressure. ಏನು ಪೋಸ್ಚರಲ್ ಹೈಪೋಟೆನ್ಷನ್ ಅಂತ ಹೇಳ್ತೀವಿ, ಅವ್ರ ಆರ್ಥೋಸ್ಟಾಟಿಕ್ ಹೈಪೋಟೆನ್ಷನ್ ಅಂತ ಹೇಳ್ತೀವಿ.
ಓಕೆ ಹ್ಮ್
ಸೊ ಮನುಷ್ಯ ಅವ್ರು ಕೂತ್ಕೊಂಡಾಗ ಅಥವಾ ಮಲ್ಕೊಂಡಿದ್ದಾಗ they'll be all right, but ಎದ್ದ ತಕ್ಷಣ ಏನಾಗುತ್ತೆ ಅಂದರೆ, ಇಲ್ಲ ಪ್ರೊಲಾಂಗ್ ಸ್ಟ್ಯಾಂಡಿಂಗ್, ತುಂಬ ಹೊತ್ತು ನಿಂತಿದ್ರೆ ಏನಾಗುತ್ತೆ ಅಂದರೆ, there is pooling of blood inside our legs. ನಮ್ಮ ಕಾಲಲ್ಲಿ ಆ, ರಕ್ತ ಸ ನಮ್ಮ ಬಾಡಿ ರಕ್ತ ಸಂಚಾರ ಸ್ವಲ್ಪ ಕಡಿಮೆ ಆಗಿಬಿಟ್ಟು ಅಲ್ಟಿಮೇಟ್ಲಿ blood pressure low ಆಗುತ್ತೆ. blood pressure low ಆದಮೇಲೆ ನಮ್ಮ ಬ್ರೈನಿಗೆ ಬ್ಲಡ್ ಸರ್ಕ್ಯುಲೇಷನ್ ಕಡಿಮೆ ಆಗುತ್ತೆ. ಅದಾದಮೇಲೆ ಮೂರ್ಛೆ ಹೋಗ್ಬಿಟ್ಟು ಬೀಳ್ತಾರೆ.
ಓಕೆ, ಹಾಗಿದ್ರೆ ಈಗ ಬಿ ಪಿ ಇದ್ದವರು ಯಾವ ಮಿಸ್ಟೇಕ್ಸ್ನ ಮಾಡಬಾರ್ದು?
ನೋಡಿ, high blood pressure ಇರೋರು ಏನಂದರೆ, ಅವರು ಮಿಸ್ಟೇಕ್ಸ್ ಏನು ಮಾಡಬಾರ್ದು ಅಂದರೆ, ಒಂದು ಅವರು ಮೋಸ್ಟ್ ಇಂಪಾರ್ಟೆಂಟ್ಲಿ ಮಾತ್ರೆನ ಮಿಸ್ ಮಾಡಬಾರ್ದು. ಅವ್ರಿಗೆ ಎಸ್ಪೆಷಲಿ ಅವ್ರ ಡಾಕ್ಟರ್ ಏನಾದ್ರು ಬಿ ಪಿ ಮಾತ್ರೆ ಸ್ಟಾರ್ಟ್ ಮಾಡಿದರೆ ಅವ್ರು ರೆಗ್ಯುಲರ್ ಆಗಿ ಮಾತ್ರೆನ ತೆಗಿತಾ ಇರಬೇಕು.
ಹ್ಮ್ ಹ್ಮ್
ಬಿ ಪಿ ಮಾತ್ರೆ ಪದೇ ಪದೇ ಮಿಸ್ ಮಾಡ್ತಾ ಇದ್ರೆ ಅದು ಹಾರ್ಟ್ ಮೇಲೆ ಅಥವಾ ಬ್ರೈನ್ ಮೇಲೆ, ಕಿಡ್ನೀಸ್ ಮೇಲೆಲ್ಲ ಎಫೆಕ್ಟ್ ಮಾಡ್ಬೋದು. ಅದರಿಂದಾಗಿ ಬಿ ಪಿ ಮಾತ್ರೆ ರೆಗ್ಯುಲರ್ ಆಗಿ ತೆಗಿತಾ ಇರಬೇಕು. ಎರಡನೇದಾಗಿ ಅವರು ಊಟ ಆ, ಆ, ಏನು ತಿನ್ನೋ ಆಹಾರದಲ್ಲಿ ಉಪ್ಪಿನ ಅಂಶನ ಕಡಿಮೆ ಮಾಡಬೇಕು. ಎಸ್ಪೆಷಲಿ ಹೊರಗಡೆ fried items, bakery items, cold drinks ಇವನ್ನೆಲ್ಲ ಅವಾಯ್ಡ್ ಮಾಡಬೇಕು. ಪ್ಲಸ್ ಸ್ಮೋಕಿಂಗ್ ಮತ್ತು ಆಲ್ಕೋಹಾಲ್ನೆಲ್ಲ ಡೆಫಿನೆಟ್ಲಿ ಸ್ಟಾಪ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ಅಲ್ಲದೆ ಅವರು ಒಂದು ಹೆಲ್ದಿಯಾಗಿರೋ ಲೈಫ್ ಸ್ಟೈಲ್, ಅಂದರೆ ರೆಗ್ಯುಲರ್ ಆಗಿ ವಾಕಿಂಗ್ ಮಾಡೋದು, ಆಮೇಲೆ ತೂಕನ ಕಡಿಮೆ ಮಾಡೋದಕ್ಕೆ ಟ್ರೈ ಮಾಡಬೇಕಾಗತ್ತೆ. ಅಲ್ಲದೆ ರೆಗ್ಯುಲರ್ ಆಗಿ seven to eight hours of minimum sleep, ನಿದ್ರೆ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡಬೇಕಾಗತ್ತೆ.
ಓಕೆ ಡಾಕ್ಟರ್, ಹಾಗಿದ್ರೆ ಈಗ ಬಿ ಪಿ ಪ್ರಾಬ್ಲಮ್ ಇತ್ತು ಅಥವಾ high blood pressure ಇತ್ತು ಅಂದಾಗ ಅದು ಹಾರ್ಟ್ ಮೇಲೆ ಹೇಗೆ ಎಫೆಕ್ಟ್ ಆಗುತ್ತೆ? ಅಂದ್ರೆ ಮೋಸ್ಟ್ ಆಫ್ the ಈಗಂತೂ heart attack ಕೇಸ್ಗಳು ಜಾಸ್ತಿ ಆಗ್ತಾ ಇದೆ ಅಂಡ್ ಬಿ ಪಿ ಅಂತೂ ನಾರ್ಮಲ್ ಆಗಿ ತುಂಬಾ ಜನರಿಗೆ ಇದ್ದೇ ಇರುತ್ತೆ. ಸೊ ಬಿ ಪಿ ಇದ್ದವರಿಗೆ ಹಾರ್ಟ್ ಪ್ರಾಬ್ಲಮ್ ಬರುವಂತ ರಿಸ್ಕ್ ಜಾಸ್ತಿ ಇರುತ್ತಾ ಹೇಗೆ ಅಂತ?
ಡೆಫಿನೆಟ್ಲಿ ಯಾರಿಗೆ ಲಾಂಗ್ ಟರ್ಮಲ್ಲಿ blood pressure ಇರುತ್ತೆ, blood pressure ಹೈ ಸುಮಾರು ಟೈಮಿಂದ ಇರುತ್ತೆ, ಅವರಿಗೆ ಹಾರ್ಟ್ ತೊಂದರೆ ಆಗುವ ಚಾನ್ಸಸ್ ಆಲ್ಮೋಸ್ಟ್ ಡಬಲ್ ಆಗುತ್ತೆ. ಸೊ ಇದು ಯಾಕೆ ಅಂದರೆ ಹೈ ಬ್ಲಡ್ ಪ್ರೆಷರಿಂದ ನಮ್ಮ ರಕ್ತನಾಳದಲ್ಲಿ ಚೇಂಜಸ್ ಆಗುತ್ತೆ. ಮೊದಲು ನಮ್ಮ ಹಾರ್ಟಿನ ಒಳ ಪದರು ಏನಿರುತ್ತಲ್ಲ, ಅದು ಥಿಕ್ ಆಗುತ್ತೆ.
ಹ್ಮ್ ಹ್ಮ್
ಅದಾದಮೇಲೆ ಅದರಲ್ಲಿ ಸ್ಲೋ ಆಗಿ ಕೊಲೆಸ್ಟ್ರಾಲ್ ಬಿಲ್ಟಪ್ ಸ್ಟಾರ್ಟ್ ಆಗುತ್ತೆ. ಈ ಪ್ರೊಸೆಸ್ನ ನಾವು ಅಥೆರೋಸ್ಕ್ಲಿರೋಸಿಸ್ ಅಂತ ಹೇಳ್ತೀವಿ. ಸೊ ಈ ಕೊಲೆಸ್ಟ್ರಾಲ್ ಬಿಲ್ಟಪ್ ಆಗಿ ಆಮೇಲೆ they can develop blockages. ಅದರಿಂದ ಅವ್ರಿಗೆ ಆಂಜೈನ ಆಗ್ಬೋದು, ಅಂದರೆ ನಡೆದ್ರೆ ಎದೆ ನೋವು ಬರೋದು, ಇಲ್ಲ ಕೆಲವೊಂದು ಸಾರಿ heart attack ಕೂಡ ಆಗೋ ಚಾನ್ಸಸ್ ಕೂಡ ಇರುತ್ತೆ.
ಓಕೆ, ಕೆಲವ್ರು ಹೇಳ್ತಾರೆ ಬಿ ಪಿ ಪ್ರಾಬ್ಲಮ್ ಇದ್ದವರು ಡಾರ್ಕ್ ಚಾಕ್ಲೇಟ್ ತಿನ್ಬೇಕು ಅಂತ, ಹೌದಾ ಇದು? ಇದ್ರ ಹಿಂದೆ ಸೈಂಟಿಫಿಕ್ ರೀಸನ್ ಏನಾದರೂ ಇದೆಯಾ ಅಂತ?
ಆ, ನೋಡಿ, dark chocolate basically contains caffeine caffeine and some antioxidants.
hmm
So ಇದರಿಂದ if you are consuming either coffee or dark chocolate in limited amounts, so ಅದರಲ್ಲಿ ಕೆಫೆನ್ ಲಿಮಿಟ್ಸ್ ಇರುತ್ತೆ. ಸೊ ವಿಶ್ ನಮ್ಮ wish we can't exceed a caffeine limit of more than four hundred milligram per day.
ಹ್ಮ್
ಸುಮಾರಾಗಿ ಒಂದು ಕಾಫಿಯಲ್ಲಿ around sixty to hundred milligrams of caffeine ಇರುತ್ತೆ. ಆಮೇಲೆ ಡಾಕ್ ಡಾರ್ಕ್ ಚಾಕ್ಲೇಟಲ್ಲಿ around twenty to sixty, depending upon the size of the chocolate. So ಎಲ್ಲಿವರೆಗೆ ನೀವು if you can keep the limit below four hundred milligram per day, it is good for health.
Okay
ಅಂದರೆ blood pressure ಬರೋ ಚಾನ್ಸು, ಹಾರ್ಟ್ ತೊಂದರೆ ಆಗೋ ಚಾನ್ಸು ಮತ್ತು ಸ್ಟ್ರೋಕ್, ಪಾರ್ಶ್ವವಾಯು ಆಗೋ ಚಾನ್ಸಸ್ನ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ ಕಡಿಮೆ ಮಾಡ್ಬೋದು ಅಂತ ಅಧ್ಯಯನದಲ್ಲಿ ಕಂಡು ಬಂದಿದೆ.
ಓಕೆ, ಅಂದ್ರೆ ಡಾರ್ಕ್ ಚಾಕ್ಲೇಟು ತಿನ್ಬೋದು ಅಥವಾ ಕಾಫಿನೂ, ಬ್ಲ್ಯಾಕ್ ಕಾಫಿನೂ ಕುಡಿಬಹುದಾ?
Yes yes but your limit should be less than four hundred milligrams per day.
ಹ್ಮ್
ಇಲ್ಲ ಅಂದ್ರೆ ಏನಾಗುತ್ತೆ, if you are taking excessive amount of coffee, ಅಂದರೆ ದಿನಕ್ಕೆ ನೀವು ಮೂರು ಅಥವಾ ನಾಲ್ಕು ಕಪ್ಗಿಂತ ಜಾಸ್ತಿ ತೆಗಿ ಕಾಫಿ ತೆಗಿತಾ ಇದ್ರೆ ಅಥವಾ ಮೂರು ಅಥವಾ ನಾಲ್ಕು ಡಾರ್ಕ್ ಚಾಕ್ಲೇಟ್ಸ್ಗಿಂತ ಜಾಸ್ತಿ ತಿಂತಾ ಇದ್ರೆ, ಲಾ it can lead to caffeine toxicity ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಓಕೆ ಹ್ಮ್ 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 ಓವರ್ ಆಗುತ್ತೆ ಅದು.
ಅದರಲ್ಲಿ ಏನು ಕೆಫೆ ಓವರ್ ಆಗುತ್ತೆ. ಅದರಿಂದಾಗಿ your blood pressure can shoot up over. ಸ್ವಲ್ಪ ನಿಮಗೆ actually blood pressure shoot up ಆಗಿ high blood pressure ಆಗ್ಬೋದು, ಎದೆ ಬಡ್ತಾ ಫಾಸ್ಟ್ ಆಗೋ ಚಾನ್ಸ್ ಇರುತ್ತೆ.
ಹ್ಮ್ ಹ್ಮ್
ಅಲ್ಲದೆ gastric upset, loose motions, irritability ಮತ್ತು ನಿದ್ರೆ ಬಾರದೇ ಇರೋದು, ಇನ್ಸೋಮ್ನಿಯಾ, ಇವೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗಬಹುದು.
ಓಕೆ, ಹಾಗಿದ್ರೆ ಈಗ ಕೆಫಿನ್ ಅಥವಾ ಕಾಫಿ ಆಗಿರ್ಬೋದು, ಚಾಕ್ಲೇಟ್, ಡಾರ್ಕ್ ಚಾಕ್ಲೇಟ್ ಆಗಿರ್ಬೋದು, ಅದು ಬಿ ಪಿ ಸಮಸ್ಯೆಯನ್ನ ಬ- ನಿವಾರಣೆ ಮಾಡೋದಕ್ಕೆ ಬೆಸ್ಟ್ ಅಂತ ಹೇಳ್ತಾರೆ.
ಎಸ್
ಅಂದ್ರೆ ರಿಲೇಟೆಡ್ ಟು ಹಾರ್ಟ್ಗೂ ಒಳ್ಳೇದಾ ಅಂತ?
ಎಸ್ ಡೆಫಿನೆಟ್ಲಿ.
ಹ್ಮ್
ನಾನು ಹೇಳಿರೋ ಹಾಗೆ ಅಧ್ಯಯನದಲ್ಲಿ ಏನು ಕಂಡು ಬಂದಿದೆ ಅಂದರೆ, ಪೀಪಲ್ who take caffeine ಅಥವಾ coffee regularly up to one to three cups per day, ಅವರಲ್ಲಿ over a period of time the chance of heart attack, stroke and blood pressure ಏನಂದರೆ ಟೆನ್ ಟು ಫಿಫ್ಟೀನ್ ಪರ್ಸೆಂಟ್ವರೆಗೂ ಕಡಿಮೆ ಆಗುತ್ತೆ.
ಹ್ಮ್ hmm ಹ್ಮ್ ಆದ್ರೆ ಕಾಫಿ ಅಂತ ಬಂದಾಗ ಅಲ್ಲಿ ಕೆಲವರು ಶುಗರ್ ಹಾಕಿ ತಗೋತಾರೆ, ಇನ್ ಕೆಲವರು ಮಿಲ್ಕ್ ಹಾಕಿ ತಗೋತಾರೆ, ಅಥವಾ ಪ್ಲೇನ್ ಆಗಿ ತಗೋಬೇಕಾ ಹೇಗೆ ಅಂತ?
That is one more important. ನೀವು ಅದರಲ್ಲಿ ಎಷ್ಟು ಶುಗರ್ ಆ್ಯಡ್ ಮಾಡ್ತೀರಾ, the benefit of taking that coffee is lost. So especially ಪ್ರಯೋಜನ ಇಲ್ಲ.
ಹೌದು, ತಗೊಂಡ್ರೆ ಏನು ಪ್ರಯೋಜನ ಆಗಲ್ಲ.
ಎಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ ಒಂದು ಕಪ್ ಕಾಫಿ ಜೊತೆ ಎರಡು ಮೂರು ಕಪ್ ಟೀ ಸ್ಪೂನ್ ತೊಗೊಂಡ್ಬಿಡ್ತಾರೆ. ಸೊ ಅದರಿಂದ ಏನು ಬೆನಿಫಿಟ್ ಸಿಗ್ತಾ ಇದೆ ten percent that you may not get.
Hmm hmm hmm
So coffee ತಗೋತಾ ಇದ್ರೆ ಅದು ಅದರಲ್ಲಿ ಆದಷ್ಟು ಕಡಿಮೆ ಶುಗರ್ನ ಹಾಕಿದ್ರೆ ಒಳ್ಳೇದು.
ಓಕೆ, ಡಿಹೈಡ್ರೇಷನ್ ಏನಾದ್ರೂ ಬಿ ಪಿಗೆ ಬಿ ಪಿ ಬರೋದಕ್ಕೆ ಕಾರಣ ಆಗುತ್ತಾ ಅಥವಾ ಏನಾದ್ರೂ ಕನೆಕ್ಷನ್ಸ್ ಇದೆಯಾ ಅಂತ?
ಹ್ಞೂ ನೋಡಿ, ಡಿಹೈಡ್ರೇಷನ್ ಇಂದ blood pressure ಬರಲ್ಲ. ಬಟ್ ನಾನು ಹೇಳಿದಾಗ ಲೋ blood pressure ಅಂತ ಏನು ಹೇಳ್ತೀವಲ್ಲ, ಸೊ ನೀವು ಡಿಹೈಡ್ರೇಷ್ ಡಿಹೈಡ್ರೇಟ್ ಆದರೆ ನಿಮಗೆ ಲೋ blood pressure ಆಗೋ ಚಾನ್ಸ್ ಇರುತ್ತೆ.
ಹ್ಮ್ ಹ್ಮ್
ಅಂದರೆ ನೀವು ಪೋಸ್ಚರಲ್ ಹೈಪೋಟೆನ್ಷನ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದರಿಂದ ಏನಾಗುತ್ತೆ ಅಂದರೆ, ನೀವು ಅದೇ ನೀವು ಎದ್ದು ನಿಂತಾಗ ನಿಮ್ಮ blood pressure ಸಡನ್ ಆಗಿ ಡ್ರಾಪ್ ಆಗಿ ತಲೆ ಸುತ್ತು ಬರೋ ಚಾನ್ಸಸ್ ಎಲ್ಲ ಇರುತ್ತೆ.
ಓಕೆ, ಸಡನ್ ಆಗಿ ಕೂತಿರ್ಬೇಕಾದ್ರೆ ಎದ್ದು ನಿಲ್ ಅಂದ್ರೆ ಕೂತು ಎದ್ದು ನಿಲ್ಬೇಕಾದ್ರೆ ತಲೆ ಚಕ್ಕರ್ ಬಂದಾಗ ಆಗುತ್ತೆ, ಮಲ್ಗಿ ಎದ್ದಾಗ ಒಂದ್ಸತಿ ಆ ಫೀಲ್ ಆಗುತ್ತಲ್ಲ, ಸೊ ಅದೆಲ್ಲ ಬಿ ಪಿ ಇಶ್ಯೂನೇ ಆಗಿರುತ್ತೆ.
ಹ್ಞೂ yes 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 these are all symptoms of low blood pressure ಅಥವಾ ಹೈಪೋವಲಿಮಿಯಾ ಅಂತ ಹೇಳ್ತೀವಿ, ಅಥವಾ ಬಾಡಿಲಿ ನೀರಿನ ಅಂಶ ಕಡಿಮೆ ಇದ್ರೂ ಸಹ ಈ ಥರ ಸಿಂಪ್ಟಮ್ಸ್ ಬರುತ್ತೆ.
Low B P, okay. ಹಾ
ಹ್ಮ್.
ಓಕೆ, ಈಗ high bp ಹಾಗೇನೆ ಲೋ ಬಿ ಪಿ ಯಾವುದು ಡೇಂಜರಸ್ ಹೇಳಕ್ಕಾಗತ್ತಾ, ಪ್ರೆಡಿಕ್ಟ್ ಮಾಡಕ್ಕಾಗತ್ತಾ?
ನೋಡಿ, ಆ ಥರ ಕಂಪೇರ್ ಮಾಡೋದು difficult.
ಹಾ
High blood pressure definitely ನಮ್ಮ ಜೀವಕ್ಕೆ ಒಳ್ಳೆಯದಲ್ಲ. ಯಾಕಂದರೆ ಹೈ ಬ್ಲಡ್ ಪ್ರೆಷರಿಂದ ಸುಮಾರು ಪ್ರಾಬ್ಲಮ್ಸ್ ಆಗುತ್ತೆ. ಹೈ ಬ್ಲಡ್ ಪ್ರೆಷರಿಂದ ನಿಮಗೆ ಹಾರ್ಟ್ ತೊಂದರೆ ಆಗ್ಬೋದು. ಇವಾಗ ಹೇಳ್ದಾಗೆ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲ ಹಾರ್ಟ್ ಫೇಲಿಯರ್, ಹಾರ್ಟ್ ಪಂಪಿಂಗ್ ಕಡಿಮೆ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಅಲ್ಲದೆ ಸ್ಟ್ರೋಕ್, it ಬ್ರೈನಲ್ಲಿ ಅಂದರೆ ಪಾರ್ಶ್ವವಾಯು ಆಗೋ ಚಾನ್ಸಸ್ ಇರುತ್ತೆ. ಬ್ರೈನಲ್ಲಿ ಬ್ಲೀಡಿಂಗ್, ಹೆಮರೇಜಿಕ್ ಸ್ಟ್ರೋಕ್ ಅಂತ ಹೇಳ್ತೀವಿ. It can be life threatening brain hemorrhage ಆದರೆ. ಅಲ್ಲದೆ ಕಿಡ್ನಿ ತೊಂದರೆ ಸಹ ಆಗ್ಬೋದು, ಇಲ್ಲ ಕಣ್ಣಿನ ವಿಷನ್ ಲಾಸ್ ಕೂಡ ಆಗ್ಬೋದು, ಕಣ್ಣಿನ ಪ್ರಾಬ್ಲಮ್ಸ್ ಕೂಡ ಆಗ್ಬೋದು. ಸೊ ಅದರಿಂದ high blood pressure is definitely dangerous. Low blood pressure ನೋಡಿ, it is not a disease in itself, low blood pressure, but it's a sign or symptom of underlying condition.
Hmm
It could be underlying heart problem, it could be ಇವಾಗ ಹೇಳಿದಾಗೆ dehydration, it could be because of blood loss. So ಇವೆಲ್ಲ ಕಾರಣಗಳಿಂದ, ಇಲ್ಲ it could be a sign of underlying nerve problems, like ಕೆಲವೊಂದು ಬ್ರೈನ್ ಕಂಡೀಷನ್ಸ್ ಇರ್ತವೆ, ಪಾರ್ಕಿನ್ಸನ್ ಡಿಸೀಸ್ ಅಂತ ಹೇಳ್ತೀವಿ, ಇದರಲ್ಲೂ ಸಹ ಸಡನ್ ಆಗಿ blood pressure low ಆಗೋ ಚಾನ್ಸ್ ಇರುತ್ತೆ. So it's a sign of underlying condition. So ಅದ್ರದ್ದು ಏನಂದ್ರೆ outcome will depend upon the underlying condition. So if it is just because of dehydration ಆಗಿದ್ದರೆ, ಹೈಪೋವಾಲಿಮಿಯಾ ಇದ್ದಿದ್ರೆ, ಪೋಸ್ಚರಲ್ ಹೈಪೋಟೆನ್ಷನ್ ಇದ್ದರೆ, it is not very dangerous, but ಬಿದ್ದುಬಿಟ್ಟು ಫ್ರ್ಯಾಕ್ಚರ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ ಲೋ ಬ್ಲಡ್ ಪ್ರೆಷರಲ್ಲಿ.
ಓಕೆ, ಸೊ ಇದು ಕ್ರಾನಿಕ್ ಕಂಡೀಷನ್ಗೆ ಕಾರಣ ಆಗುತ್ತೆ ಹಾಗಾದ್ರೆ ಬಿ ಪಿ ವೇರಿಯೇಷನ್ಸ್ ಆಗೋದು?
ಲೋ ಬ್ಲಡ್ ಪ್ರೆಷರಿಂದ ಕ್ರೋನಿಕ್ ಕಂಡೀಷನ್ ಆಗೋ ಚಾನ್ಸಸ್ ತುಂಬ ಕಡಿಮೆ.
ಕಡಿಮೆ. ಹಾ ಹ್ಮ್ ಹ್ಮ್ ಹ್ಮ್
ಸೊ ಆ್ಯಸ್ ನಾನು ಹೇಳಿದಾಗೆ, it it is just a manifestation of underlying condition.
hmm
But high blood pressure definitely ನೀವು high blood pressure control ಮಾಡಲಿಲ್ಲ ಅಂದರೆ, ಇವಾಗ ಹೇಳಿದಾಗೆ ಕ್ರೋನಿಕ್ ಕಂಡೀಷನ್ಸ್ ಇದೆಯಲ್ಲ ನಿಮ್ಮದು, ಹಾರ್ಟ್ ತೊಂದರೆ ಆಯಿತು, ಪಾರ್ಶ್ವ ಆಯಿತು, ಕಿಡ್ನಿ ತೊಂದರೆ, ಕಣ್ಣಿನ ಪ್ರಾಬ್ಲಮ್ಸು, ಇದು ಅಲ್ಲದೆ ಬೇರೆ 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 ರಕ್ತನಾಳದ ಪ್ರಾಬ್ಲಮ್ಸ್ ಕೂಡ ಕಂಡು ಬರ್ಬೋದು.
ಹ್ಮ್ ಹೌದು ಹ್ಮ್ ಓಕೆ, ಯಾವ ಏಜ್ನಿಂದ ಬಿ ಪಿ ಚೆಕಪ್ ಮಾಡಿಸ್ಬೇಕು ಅಂದ್ರೆ, ನನಗೆ ಬಿ ಪಿ ಇದ್ರು ಇಲ್ಲದೆ ಇದ್ರು ಇವಾಗಿನ ನಮ್ಮ ಲೈಫ್ ಹೆಂಗಿದೆ ಅಂತ ಗೊತ್ತಿರುತ್ತಲ್ವ, ಸೊ ಮುಂಜಾಗ್ರತಾ ಕ್ರಮವಾಗಿ ಎಷ್ಟು ಯಾವ ಏಜ್ನಿಂದ ಸ್ಟಾರ್ಟ್ ಮಾಡಬೇಕಾಗುತ್ತೆ ಅಂತ?
ಹ್ಞೂ ಹ್ಞೂ ನೋಡಿ, ಟ್ವೆಂಟಿ ಫೈವ್ ಇಯರ್ಸ್ ಇಂದ ಎಲ್ಲರೂ ಒಂದ್ಸಾರಿ ಆದರೂ ಅವ್ರದ್ದು ಬ್ಲಡ್ ಪ್ರೆಷರ್ ಮತ್ತು ಕೊಲೆಸ್ಟ್ರಾಲ್ ಮತ್ತು ಶುಗರ್ ತಪಾಸಣೆ ಮಾಡಬೇಕು.
ಹ್ಮ್
ಈಗಿನ ಈಗಿನ ಕಾಲದಲ್ಲಿ ಬ್ಲಡ್ ಪ್ರೆಷರ್, ಶುಗರ್ ಮತ್ತು ಏನು ಕೊಲೆಸ್ಟ್ರಾಲ್ ಪ್ರಾಬ್ಲಮ್ಸ್ ಇದೆಯಲ್ಲ, ತುಂಬ ಕಡಿಮೆ ವಯಸ್ಸಲ್ಲಿ ಕಂಡು ಬರ್ತಾ ಇದೆ.
ಬರುತ್ತೆ, ಹೌದು.
ಸೊ ನೀವು ಎಷ್ಟು ಲೇಟ್ ಮಾಡಿ ಅದನ್ನು ಪಿಕಪ್ ಮಾಡ್ತೀರಾ, ಅದು ಆಲ್ರೆಡಿ ಅಷ್ಟು ಬಾಡಿಗೆ ಡ್ಯಾಮೇಜ್ ಮಾಡಿರುತ್ತೆ. ಸೊ ಅದರಿಂದಾಗಿ ಆದಷ್ಟು ಬೇಗ, at least by twenty years of twenty five years of age ನೀವು ನಿಮ್ಮ ಕೊಲೆಸ್ಟ್ರಾಲ್, ಬಿ ಪಿ ಮತ್ತು ಶುಗರ್ ತಪಾಸಣೆ ಮಾಡಿದರೆ ಒಳ್ಳೆಯದು.
ಓಕೆ, ಎಷ್ಟು ಟೈಮ್ಗೆ ಒಂದ್ಸತಿ ಮಾಡಬೇಕು ಅಂತ? ಈಗ ಒಂದ್ಸತಿ ಇವತ್ತು ಹೋದ್ವಿ ಅಂದ್ರೆ ನೆಕ್ಸ್ಟ್ ಯಾವಾಗ ಹೋಗ್ಬೇಕು ಅನ್ನೋದು?
ನೋಡಿ, ಯಾರಿಗೆ ಬ್ಲಡ್ ಪ್ರೆಷರ್ ನಾರ್ಮಲ್ ಇರುತ್ತೆ ಅವ್ರಿಗೆ they don't need frequent checking of checkup of their blood pressure.
checkup.
ವಯಸ್ಸು ಕಡಿಮೆ ಇದ್ದರೆ, less than forty years of age, ಎರಡು ಮೂರು ವರ್ಷಕ್ಕೆ ಒಂದ್ಸಾರಿ ಬಿ ಪಿ ಚೆಕ್ ಮಾಡಿದ್ರೆ ಸಾಕು, ಪ್ರೊವೈಡೆಡ್ ಅವ್ರದ್ದು ಮುಂಚೆ ರೀಡಿಂಗ್ ಎಲ್ಲ ನಾರ್ಮಲ್ ಇದ್ದರೆ.
ಹ್ಮ್ ಹ್ಮ್
ಅದೇ ಫಾರ್ಟಿ ಇಯರ್ಸ್ ಆದಮೇಲೆ at least yearly once blood pressure checkup ಮಾಡ್ತಾ ಇರಬೇಕು.
ಓಕೆ
ಅದೇ ಬ್ಲಡ್ ಪ್ರೆಷರ್ ಹೈಯರ್ ಸೈಡಲ್ಲಿದ್ದರೆ, then they will need more frequent monitoring depending upon their blood pressure levels. ಇವಾಗ ಅವ್ರ blood pressure is around one ಫಾರ್ಟಿಗಿಂತ ಕಡಿಮೆ ಇದ್ದರೆ every six months is sufficient. But ಅವ್ರ ಬ್ಲಡ್ ಪ್ರೆಷರ್ ತುಂಬಾ ಜಾಸ್ತಿ ಇತ್ತು, ಒನ್ ಸಿಕ್ಸ್ಟಿ ಮೇಲೆ, ಒನ್ ಏಯ್ಟಿ ಮೇಲೆ ಅಂದರೆ, more frequent monitoring every month or every three months is also recommended.
ಹ್ಮ್ ಹ್ಮ್
ಮತ್ತು ಎಸ್ಪೆಷಲಿ ಟ್ರೀಟ್ಮೆಂಟ್ ಸ್ಟಾರ್ಟ್ ಮಾಡುವಾಗ ಅವ್ರ ಬ್ಲಡ್ ಪ್ರೆಷರ್ ತುಂಬಾ ಟೂ ಹಂಡ್ರೆಡ್ ಮೇಲೆ ಇದ್ದರೆ, then even more frequent monitoring is recommended.
Okay, stress ಹಾಗೇನೆ ಆಂಗ್ಸೈಟಿ ಹೇಗೆ ಕನೆಕ್ಷನ್ಸ್ ಬಿ ಪಿಗೆ ಅಂತ?
ನೋಡಿ, anxiety is again an emotion.
Hmm
So the effects of anxiety are almost similar to stress.
Hmm
So After all, anxiety is a manifestation of stress.
ಹ್ಮ್
ನೋಡಿ, ನಮ್ಮ ಬಾಡಿಯಲ್ಲಿ ಸ್ಟ್ರೆಸ್ ಬಿಲ್ಡಪ್ ಆಗ್ತಾ ಇದೆ, ನಮ್ಮ ಬಾಡಿ ಬೇರೆ ಬೇರೆ ರೀತಿಯಲ್ಲಿ ಮ್ಯಾನಿಫೆಸ್ಟ್ ಮಾಡುತ್ತೆ. ಅದರಲ್ಲಿ ಒಂದು anxiety. So if someone is having anxiety ಅಂದರೆ ಅವ್ರಿಗೆ ಅಂಡರ್ಲೈಯಿಂಗ್ ಸ್ಟ್ರೆಸ್ ಇದೆ.
ಹ್ಮ್ ಹ್ಮ್ ಹ್ಮ್
So similar manifestations as chronic stress ಇವರಲ್ಲೂ ಸಹ ಏನಾಗುತ್ತೆ ಅಂದರೆ ಲಾಂಗ್ ಟರ್ಮಲ್ಲಿ ಬಾಡಿಲಿ ನಾವೇನು ಸ್ಟ್ರೆಸ್ ಹಾರ್ಮೋನ್ಸ್ ಅಂತ ಹೇಳ್ತೀವಿ, ಅದು ಬಿಲ್ಡಪ್ ಆಗುತ್ತೆ.
ಹ್ಮ್ ಹ್ಮ್ Okay.
Plus people with anxiety, they are more likely to have insomnia, ಅಂದರೆ ನಿದ್ರೆ ಬರದೇ ಇರೋದು, ಅದೇ ಸ್ಲೀಪ್ ಡಿಪ್ರೈವೇಷನ್ಸ್ ಎಲ್ಲ ಕಾಮನ್ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಅವರು ಆಂಗ್ಸೈಟಿ ಆಗಿ ಪ್ಯಾನಿಕ್ ಅಟ್ಯಾಕ್ ಅದೆಲ್ಲ ಆಗ್ತಾ ಇದ್ರೆ blood pressure ಫ್ಲಕ್ಚುಯೇಷನ್ಸ್ ಎಲ್ಲ ತುಂಬ ಜಾಸ್ತಿ ಆಗುತ್ತೆ.
ಹ್ಮ್ ಹ್ಮ್
ಸೊ ಆ ಥರ ಇದ್ದಾಗ ಇವರಲ್ಲೂ ಸಹ high blood pressure ಬರೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ.
ಓಕೆ, ಸೊ ಇದಕ್ಕೆ ರಿಲೇಟೆಡ್ ಆಗಿ ಕೇಳೋದಾದ್ರೆ ಡಾಕ್ಟರ್, ತುಂಬಾ ಜನ ಜನರಲ್ ಆಗಿ ಹೇಳ್ತಾರೆ ಬಿ ಪಿ ಇದ್ದವರಿಗೆ ನಾವು ಯಾವತ್ತೂ ಕೂಡ ಶಾಕಿಂಗ್ ವಿಚಾರಗಳನ್ನ ಹೇಳ್ಬಾರ್ದು, ಅವ್ರನ್ನ ಆದಷ್ಟು ಕಾಮ್ ಆಗಿಡ್ಬೇಕು, ಅಥವಾ ಹಾರ್ಟ್ ಪೇಷಂಟ್ಗೂ ಆ ಥರ ಹೇಳ ಜನರಲ್ ಆಗಿ ಹೇಳ್ತಾರೆ.
ಹ್ಞೂ
ಇವನ್ ನಾವು ಮೂವೀಸಲ್ಲೂ ನೋಡ್ತೀವಿ, ಯಾರಿಗಾದ್ರೂ ಬಿ ಪಿ ಪ್ರಾಬ್ಲಮ್ ಇತ್ತು ಅಥವಾ ಹಾರ್ಟ್ ಪ್ರಾಬ್ಲಮ್ ಇತ್ತು ಅಂದಾಗ ಆ ಥರ ಶಾಕಿಂಗ್ ವಿಷಯ ಕೇಳಿದಾಗ ಸಡನ್ ಆಗಿ ಅವ್ರಿಗೆ ಹೆಲ್ತಲ್ಲಿ ಏರುಪೇರು ಆಗುತ್ತೆ ಅಂತ. ಇದು ನಿಜವಾಗಿಯೂ ಹೌದಾ ಅಥವಾ ಇದರ ಹಿಂದೆ ಸೈಂಟಿಫಿಕ್ ರೀಸನ್ ಏನಾದರೂ ಇದೆಯಾ ಹೇಗೆ ಅಂತ?
ಸೊ ಅದೇ ಈ ಅವ್ರಿಗೆ ಸಡನ್ ಆಗಿ ಶಾಕಿಂಗ್ ನ್ಯೂಸ್ ಕೊಟ್ಟರೆ ಡೆಫಿನೆಟ್ಲಿ ಏನಾಗುತ್ತೆ ಅಂದರೆ ಅವರ ಬಾಡಿಯಲ್ಲಿ ಫ್ಲಕ್ಚುಯೇಷನ್ಸ್ ಆಗುತ್ತೆ, ಬ್ಲಡ್ ಪ್ರೆಷರ್ ಫ್ಲಕ್ಚುಯೇಷನ್ಸ್ ಆಗುತ್ತೆ, ಹಾರ್ಟ್ ರೇಟ್ ಫ್ಲಕ್ಚುಯೇಷನ್ಸ್ ಆಗುತ್ತೆ.
ಹ್ಮ್ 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 Okay.
So if someone is ಅವ್ರಿಗೆ ಹಾರ್ಟ್ ಕಂಡೀಷನ್ನು ಮತ್ತು ಬಿ ಪಿ ಎಲ್ಲ ಸ್ಟೇಬಲ್ ಆಗಿದ್ರೆ, ಮಾತ್ರೆ ಮೇಲಿದ್ರೆ ಅವ್ರಿಗೆ ಏನು ಪ್ರಾಬ್ಲಮ್ ಆಗಬಾರ್ದು ಸ್ವಲ್ಪ ಏನಾದರೂ ಸ್ಟ್ರೆಸ್ಫುಲ್ ನ್ಯೂಸ್ ಕೊಟ್ಟರೆ.
ಹ್ಮ್
ಬಟ್ ಅವ್ರಿಗೆ ಏನಾದರೂ ರೀಸೆಂಟಾಗಿ heart attack ಆಗಿದ್ರೆ, blood pressure ತುಂಬಾ ಅನ್ಕಂಟ್ರೋಲ್ಡ್ ಇದ್ದರೆ, ಅಂಥ ಪೇಷಂಟ್ಸಲ್ಲಿ ಈ ಥರ ಸಡನ್ ಆಗಿ ಆಘಾತಕಾರಿ ಸುದ್ದಿ ಏನಾದ್ರು ಕೇಳಿದ್ರೆ ತೊಂದರೆ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ.
ಹ್ಮ್ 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 ಓಕೆ ಡಾಕ್ಟರ್, ಹಾಗಿದ್ರೆ ಈಗ ನೀವು ಆಗ್ಲೇ ಹೇಳಿದ್ರಿ ಮಾತಾಡ್ತಾ ಬಿ ಪಿಗೆ ಬಿ ಪಿ ಟ್ಯಾಬ್ಲೆಟ್ ತಗೊಳ್ಳೇಬೇಕು ಅಂತ. ಇವತ್ತು ಟೆಸ್ಟ್ ಮಾಡಕ್ ಹೋದಾಗ ನಂದು ಬಿ ಪಿ ನಾರ್ಮಲ್ ಇದೆ ಅಥವಾ ಕಂಟ್ರೋಲ್ ಅಲ್ಲಿ ಇದೆ ಅಂದಾಗ ನಾನು ಬಿ ಪಿ ಟ್ಯಾಬ್ಲೆಟ್ ತಗೊಳ್ಳೋದನ್ನ ನಿಲ್ಲಿಸಬಹುದಾ?
ನೋಡಿ, ಒಂದು ಸಾರಿ ಇವು ಯಾರಾದರೂ ಬಿ ಪಿ ಮಾತ್ರೆ ಮೇಲೆ ಇದ್ದರೆ ಅದನ್ನು ಸ್ಟಾಪ್ ಮಾಡಬೇಕು ಅನ್ನೋ ಡಿಸಿಷನ್ ಪೇಷಂಟ್ಸ್ ಇರಬಾರ್ದು, ಅವ್ರದ್ದು ಅವರ ಟ್ರೀಟ್ ಮಾಡೋ ಫಿಸಿಷಿಯನ್ದಾಗಿರಬೇಕು, ಡಾಕ್ಟರ್ದಾಗಿರಬೇಕು.
ಹ್ಮ್ ಡಾಕ್ಟರ್ ಹತ್ರ. ಹಾ ಹಾ
ಯಾಕಂದರೆ ಏನಾಗುತ್ತೆ ಅಂದರೆ ನಿಮ್ಮ blood pressure is controlled because of the medicines.
ಹ್ಮ್
ನೀವು ಈ ಮೆಡಿಸಿನ್ ಸ್ಟಾಪ್ ಮಾಡಿದ ತಕ್ಷಣ maybe one or two days ನಿಮ್ಮ ಬ್ಲಡ್ ಪ್ರೆಷರ್ ನಾರ್ಮಲ್ ಇರುತ್ತೆ, ಆಮೇಲೆ it will again start shooting up. So ಅದರಿಂದಾಗಿ ನೀವು until unless your blood pressure is coming too low, so blood pressure ಮಾತ್ರೆನ stop ಮಾಡಬಾರ್ದು. ಹಾಗೂ ಮಾತ್ರೆ ಸ್ಟಾಪ್ ಮಾಡೋ ಡಿಸಿಷನ್ ನಿಮ್ದಾಗದೆ ಅದನ್ನು ನಿಮ್ಮ ಡಾಕ್ಟರ್ಗೆ ಬಿಟ್ಟರೆ ಒಳ್ಳೆಯದು.
ಓಕೆ, ಬಿ ಪಿಯನ್ನ ಕ್ಯೂರ್ ಮಾಡೋದಕ್ಕಾಗತ್ತಾ, ರಿವರ್ಸ್ ಮಾಡೋದಕ್ಕಾಗತ್ತಾ ಅಂತ ತುಂಬಾ ಜನರದ್ದೊಂದು ಡೌಟ್ಸ್ ಇರುತ್ತೆ, ಅಥವಾ ಅದನ್ನ ಕಂಟ್ರೋಲ್ ಅಲ್ಲಿ ಇಡಬಹುದಾ ಅಂತ. ಯಾಕಂದ್ರೆ ಕೆಲವ್ರು ಹೇಳ್ತಾರೆ ಇಲ್ಲ ನಾವು ಬಿ ಪಿ ಶುಗರ್ ಅನ್ನ ಕಂಪ್ಲೀಟ್ ಆಗಿ ರಿವರ್ಸ್ ಮಾಡ್ತೀನಿ ಅಂತ ಹೇಳೋರ್ನು ನಾವು ಕೇಳಿದೀವಿ, ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ನೋಡಿ, ಇದು ಹೇಳಿದಾಗೆ ಬ್ಲಡ್ ಪ್ರೆಷರ್ಗೆ ಬೇರೆ ಬೇರೆ ಕಾರಣಗಳಿರುತ್ತೆ.
ಹ್ಮ್
ಒಂದು ಅನುವಾಂಶಿಕವಾಗಿ ಬರುತ್ತೆ ಅಥವಾ ಜೆನೆಟಿಕ್ ಜೆನೆಟಿಕಲಿ ಬರುತ್ತೆ.
ಹ್ಮ್ ಜೆನೆಟಿಕಲಿ ಬರ್ಬೋದು, ಹೌದು.
ಇನ್ನೊಂದು ನಾವು ಹೇಳಿದಾಗೆ ಇದು ಜೀವನ ಶೈಲಿ ತೊಂದರೆಯಿಂದ ಬರುತ್ತೆ.
ಹ್ಮ್ ಹ್ಮ್
ಯಾರಿಗೆ ತುಂಬ ಶರೀರ ಭಾರ ತುಂಬ ಜಾಸ್ತಿ ಇರುತ್ತೆ, ಇಲ್ಲ ಅವರು ಊಟದಲ್ಲಿ ತುಂಬ ಉಪ್ಪು ಜಾಸ್ತಿ ತಿಂತಾರೆ, ಸಾಲ್ಟ್ ಸೆನ್ಸಿಟಿವ್ ಇಂಡಿವಿಜುವಲ್ಸಲ್ಲಿ ಅವರಲ್ಲಿ high blood pressure ಇದ್ದರೆ, ಸೊ ಅವರು ತಮ್ಮ ಜೀವನ ಶೈಲಿನ ಬದಲ ಬದಲಾಯಿಸಿದರೆ, ಅವರು ಅವರ ಊಟದಲ್ಲಿ ಊಟದಲ್ಲಿ ಏನು ಉಪ್ಪಿನಾಂಶ ಇದೆ ಅದನ್ನು ಕಡಿಮೆ ಮಾಡಿದ್ರೆ, ರೆಗ್ಯುಲರ್ ಎಕ್ಸಸೈಸ್ ಮಾಡಿದರೆ, ಶರೀರದ ಭಾರವನ್ನು ಕಡಿಮೆ ಮಾಡಿದ್ರೆ, over a period of time ಅವ್ರ blood pressure definitely can be controlled, but to an extent.
ಹ್ಮ್ ಹ್ಮ್ hmm Hmm
ಯಾರಿಗೆ ತುಂಬ high blood pressure ಇರುತ್ತೆ ಅಥವಾ ಯಾರಿಗೆ ಅನುವಂಶಿಕವಾಗಿ ಜೆನೆಟಿಕ್ ಕಾಸಿಂದ blood pressure ಬಂದಿರುತ್ತೆ, ಅವರಿಗೆ ಯೂಶ್ವಲಿ ಲೈಫ್ ಲಾಂಗ್ ಮಾತ್ರೆ ಬೇಕಾಗುತ್ತೆ.
ಹ್ಮ್
ಸೊ ಅಂಥವರಲ್ಲಿ they can definitely have a healthy life style. ಅದರಿಂದ ಅವರು ಏನಂದ್ರೆ ಬಿ ಪಿ ಮಾತ್ರೆ, ನಂಬರ್ ಆಫ್ ಬಿ ಪಿ pills ಇದೆ ಮಾತ್ರೆ, ಅದನ್ನು ಕಡಿಮೆ ಮಾಡ್ಬೋದು, but they will require long term medicines.
Okay, life style changes ಮಾಡಬೇಕು ಅನ್ನೋದು ಕಾಮನ್ ಆಗಿ ಗೊತ್ತಿರೋದು. ಆದ್ರೆ ಡಾಕ್ಟರ್ ಹೇಳಿದ್ರು ಅಂತ ಒಂದ್ ವೀಕು ನಾನು ಓಕೆ ಎಕ್ಸಸೈಸ್ ಮಾಡ್ತೀನಿ, ಚೆನ್ನಾಗಿರೋ ಫುಡ್ ತಗೋತೀನಿ ಅಂದೆ ಅಂತ ಅನ್ಕೋಬಹುದು, ಮಾಡ್ತಾರೆ ಕೆಲವರು. ಬಟ್ ಆ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ ಅಂತ ಹೇಳಿದ್ರು ಕೂಡ ಮತ್ತೆ ಪ್ರಾಬ್ಲಮ್ ಆಗುತ್ತೆ. ಸೊ ಹೆಲ್ತ್ ಕಾಪಾಡ್ಕೊಳ್ಳೋದಕ್ಕೆ ಕನ್ಸಿಸ್ಟೆನ್ಸಿ ಎಷ್ಟು ಮುಖ್ಯ ಆಗುತ್ತೆ ಅಂದ್ರೆ, ಯಾವುದು ನಾವು ಗುಡ್ ಹ್ಯಾಬಿಟ್ಸ್ ಅನ್ನ ಮಾಡ್ತಾ ಇದೀವಿ ಅಂದಾಗ ಅದನ್ನ ಕಂಟಿನ್ಯೂ ಮಾಡೋದು ಕೂಡ ಅಷ್ಟೇ ಮುಖ್ಯ ಆಗುತ್ತೆ ಅಲ್ವಾ? ಸೊ ಅದಕ್ಕೆ ಹ್ಮ್
Yes, definitely. ನೀವು ಏನು ಎಕ್ಸಸೈಸ್ ಇವಾಗ ಸ್ಟಾರ್ಟ್ ಮಾಡ್ತೀರಾ, ಅದ್ರ ನಿಮ್ ಒಂದು ಸಾರಿ ಎಕ್ಸಸೈಸ್ ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿದ್ರೆ ಅದ್ರ ಬೆನಿಫಿಟ್ ಸಿಗಬೇಕಾದ್ರೆ at least two to three months ನೀವು ರೆಗ್ಯುಲರ್ ಎಕ್ಸಸೈಸ್ ಮಾಡಿರಬೇಕು.
ಹ್ಮ್ ಹ್ಮ್
ನೀವು ಒಂದು ಸಾರಿ ಒಂದು ವೀಕ್ ಕಂಪ್ಲೀಟಾಗಿ ಎಕ್ಸಸೈಸ್ ಮಾಡಿ ಸ್ಟಾಪ್ ಮಾಡಿದ್ರೆ ಅದ್ರ ನಿಮಗೆ ಏನು ಬೆನಿಫಿಟ್ ಸಿಗಲ್ಲ. ಸೊ ಒಂದು ಎಕ್ಸ್ ಎಕ್ಸಸೈಸ್ ಕನ್ಸಿಸ್ಟೆಂಟ್ ಆಗಿ ಮಾಡಬೇಕು. ಇನ್ನೊಂದು ಲಾಂಗ್ ಡ್ಯೂರೇಷನ್, ಅಂದರೆ over period of months or years consistent ಆಗಿ ಮಾಡ್ತಾ ಇದ್ರೆ ಅದ್ರ ಬೆನಿಫಿಟ್ ಸಿಗುತ್ತೆ.
ಓಕೆ, ಬಿ ಪಿ ಇದ್ದವರು ಯೂಶಲಿ ಹೇಳ್ತಾರೆ ಡಾಕ್ಟರ್, ಬೀಟ್ರೂಟ್, ಬಾಳೆಹಣ್ಣು, ನೇರಳೆ ಹಣ್ಣು ಅಥವಾ ಬೆಳ್ಳುಳ್ಳಿಯನ್ನ ತಿನ್ಬೇಕು. ಸೊ ಕೆಲವೊಂದು ಫುಡ್ ಅನ್ನ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡ್ತಾರೆ. ಹೌದಾ, ಈ ತರ ಫುಡ್ ತಗೊಳ್ಳೋದ್ರಿಂದಾಗಿ ಅದು ಬಿ ಪಿ ಮೇಲೆ ಎಫೆಕ್ಟ್ ಆಗುತ್ತಾ ಅಂತ?
ಎಸ್, ಇವಾಗ ನೀವು ಹೇಳಿರೋ ಹಣ್ಣುಗಳಲ್ಲೆಲ್ಲ ಏನಂದರೆ ಪೊಟ್ಯಾಷಿಯಂ ಲೆವೆಲ್ಸ್ ಜಾಸ್ತಿ ಇರುತ್ತೆ.
ಹ್ಮ್ ಹ್ಮ್
So generally potassium is good for blood pressure control. High potassium ಸ್ವಲ್ಪ ಡೈಟಲ್ಲಿ ಜಾಸ್ತಿ ಇದ್ದರೆ, which is more in ನಮ್ಮ ಡೈಟ್, ನಮ್ಮ ಫ್ರೂಟ್ಸಲ್ಲಿ, ಜ್ಯೂಸ್ಗಳಲ್ಲೆಲ್ಲ ಸ್ವಲ್ಪ ಪೊಟ್ಯಾಷಿಯಮ್ ಇರುತ್ತೆ.
hmm ಹ್ಮ್ ಹ್ಮ್ ಹ್ಮ್
ಅದೇ ಸೋಡಿಯಂ ಏನಿರುತ್ತೆ, ನಮ್ಮ ಉಪ್ಪಿನಲ್ಲಿ ಏನು ಸಾಲ್ಟ್ ಇರುತ್ತಲ್ಲ, ಅದರಲ್ಲಿ ಸೋಡಿಯಂ ಇರುತ್ತೆ.
ಹ್ಮ್ ಹ್ಮ್
ಸೋಡಿಯಮಿಂದ blood pressure ಜಾಸ್ತಿ ಆಗುತ್ತೆ.
ಹ್ಮ್
ಸೊ ನಿಮಗೆ ಅಂಡರ್ಲೈನ್ ಕಿಡ್ನಿ ತೊಂದರೆ ಇಲ್ಲ ಅಥವಾ ಬೇರೆ ತೊಂದರೆ ಇಲ್ಲ ಅಂದರೆ you can have this fruits.
ಹ್ಮ್
ಅದರಿಂದ ನಿಮ್ಮ ಬ್ಲಡ್ ಪ್ರೆಷರ್ನ around five to ten milligram ವರೆಗೂ ನಾವು ಕಡಿಮೆ ಮಾಡಬಹುದು with use of these dietary changes.
ಹ್ಮ್
ಅಲ್ಲದೆ ಊಟದಲ್ಲಿ ನಿಮ್ಮ ಡೈಟಲ್ಲಿ ಸಾಲ್ಟನ್ನು ಕಡಿಮೆ ಮಾಡಿದ್ರೆ, ಹೆಲ್ದಿ ಲೈಫ್ ಸ್ಟೈಲ್ನ ನೀವು ಅಡಾಪ್ಟ್ ಮಾಡಿದ್ರೆ, you can decrease the your blood pressure levels by as much as ten to twenty milligrams of mercury.
Okay, salt ಅಂತ ಬಂದಾಗ ನಮಗೆ ನೀವಾಗಲೇ ಹೇಳಿದ್ರೆ, ಮೆನ್ಷನ್ ಮಾಡಿದ್ರೆ ಸಾಲ್ಟ್ ಅನ್ನ ಕಡಿಮೆ ತಗೋಬೇಕು ಅಂತ.
ಹ್ಞೂ
ಬಟ್ ಸಾಲ್ಟ್ ಅಲ್ಲಿ ಹೆಂಗಾಗಿದೆ ಅಂದ್ರೆ, ಈಗ ಮಾರ್ಕೆಟ್ ಅಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಸಾಲ್ಟ್ ಬಂದಿದೆ. ಇದನ್ನ ತಗೊಳ್ಳಿ, ನಿಮ್ಗೆ ಏನು ಆಗೋದಿಲ್ಲ, ಬಿ ಪಿ ಪ್ರಾಬ್ಲಮ್ ಬರೋದಿಲ್ಲ ಅಂತ.
ಹ್ಞೂ
ಈಗ ಹಿಮಾಲಯನ್ ಪಿಂಕ್ ಸಾಲ್ಟ್ ಆಗಿರ್ಬೋದು ಅಥವಾ ಸೀ ಸಾಲ್ಟ್ ಆಗಿರ್ಬೋದು, ಇದನ್ನ ಯೂಸ್ ಮಾಡಿದ್ರೆ, ಅಂದ್ರೆ ಎಷ್ಟು ಬೇಕೋ ಅಷ್ಟು ಯೂಸ್ ಮಾಡಿದ್ರೆ ಅದು ಬಿ ಪಿ ಮೇಲೆ ಏನು ಎಫೆಕ್ಟ್ ಮಾಡೋದಿಲ್ವಾ ಅಥವಾ ನಮ್ಮ ಹೆಲ್ತ್ ಮೇಲೆ ಏನು ಎಫೆಕ್ಟ್ ಮಾಡೋದಿಲ್ವಾ ಅಂತ?
ಹ್ಞೂ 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 ನೋಡಿ, ಸಾಮಾನ್ಯವಾಗಿ ಅವೈಲೇಬಲ್ ಇರೋ ನಾವು ಸಾಲ್ಟ್ಸ್ನ ಡಿವೈಡ್ ಮಾಡಿದ್ರೆ, one is Himalayan pink salt ಅಂತ ಏನು ಹೇಳ್ತಿದ್ದೀರಾ ಒಂದು, ಇನ್ನೊಂದು sea salt which is non iodised ಅಥವಾ ನಾನ್ ರಿಫೈನ್ಡ್, ಮೂರನೇದು ಒಂದು table salt which is refined.
hmm ಹ್ಮ್ ಹ್ಮ್ ಹೌದು.
So ಏನಂದರೆ almost all of them contain equal amount of sodium.
Hmm
Sodium chloride ಅಂತ ಏನು ಹೇಳ್ತೀವಲ್ಲ, ಅದು ಮೂರದ್ರಲ್ಲಿ almost it's more than ninety eight percent.
Hmm
Pink ಸಾಲ್ಟಲ್ಲಿ ಏನು ಡಿಫರೆನ್ಸ್ ಅಂದರೆ, ಹಿಮಾಲಯನ್ ಪಿಂಕ್ ಸಾಲ್ಟಲ್ಲಿ it contain some minerals which give it ಅದಕ್ಕೆ ಪಿಂಕ್ ಕಲರ್ ಬರುತ್ತೆ.
ಹ್ಮ್
ಬಟ್ ಅದು micro minerals are in very negligible amount, one to two percent.
Hmm
ಸೊ ಯಾವ್ದಾದ್ರು ಬೆನಿಫಿಟ್ ಸಿಗಬೇಕಂದ್ರೆ ನಿಮಗೆ you will to take lot of salt. ಅದರಿಂದ ನಿಮ್ಮ ಬಾಡಿಯಲ್ಲಿ ಸೋಡಿಯಂ ಕಂಟೆಂಟ್ ಜಾಸ್ತಿ ಆಗಿ high blood pressure ಇಶ್ಯೂ ಆಗುತ್ತೆ.
ಹ್ಮ್ ಹ್ಮ್
ಸೊ ನಿಮಗೆ ಹೇಳಬೇಕಂದ್ರೆ it's you can say it as a marketing gimmick.
<laughs>
ಮೂರು ಸಾಲ್ಟಲ್ಲಿ ಏನು ಡಿಫ್ರೆನ್ಸ್ ಜಾಸ್ತಿ ಆಗಲ್ಲ ವಿತ್ ರೆಸ್ಪೆಕ್ಟ್ to yes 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 so ಮೂರದ್ರಲ್ಲಿ ಸೋಡಿಯಂ ಕಂಟೆಂಟ್ ಏನಿದೆ it is more than ninety eight percent.
ಹ್ಮ್ ಎಲ್ಲಾನು ಅಳಿಯ ಅಲ್ಲ ಮಗಳ ಗಂಡ ಅನ್ನೋ ತರಾನೇ ಇದ್ದೇ ಇರುತ್ತೆ. Hmm hmm
So ಅದರಿಂದಾಗಿ ಏನು ಸಿಗ್ನಿಫಿಕೆಂಟ್ ಡಿಫ್ರೆನ್ಸ್ ಆಗಲ್ಲ.
ಹ್ಮ್
But your refined salt might contain other important minerals like iodine ಅದೆಲ್ಲ ಇರುತ್ತೆ.
ಹ್ಮ್ ಹ್ಮ್
ಸೊ ಅದರಿಂದ ಥೈರಾಯ್ಡ್ ಪ್ರಾಬ್ಲಮ್ಸ್ ಎಲ್ಲ ಪ್ರಿವೆಂಟ್ ಮಾಡ್ಬೋದು.
ಓ
ಅಲ್ಲದೆ we don't know Himalayan salt ಮತ್ತು sea salt whether they are purified enough to prevent toxicity of certain minerals.
ಹ್ಮ್ hmm Okay doctor, ನಿಮಗೆ ಗೊತ್ತಿರೋ ಪ್ರಕಾರ ಅಥವಾ ನಿಮ್ಮ ಎಕ್ಸ್ಪೀರಿಯನ್ಸ್ ಅಲ್ಲಿ ಈ ಬಿ ಪಿ ರಿಲೇಟೆಡ್ ಮಾತಾಡ್ಬೇಕಾದ್ರೆ ಏನಾದ್ರು ಇದ್ರ ಬಗ್ಗೆ ಮಿತ್ಸ್ ಏನಾದ್ರು ಇದೆ ಅಂತ ಅನ್ಸುತ್ತಾ ಅಥವಾ ಮಿಸ್ಕನ್ಸೆಪ್ಷನ್ ಏನಾದ್ರು ಇವಾಗ್ಲೂ ಇದೆ ಅಂತ ಅನ್ಸುತ್ತಾ?
ನೋಡಿ, ಅದೇ ನಮ್ಮ ಜನರಲ್ಲಿ ಬಿ ಪಿ ಬಗ್ಗೆ ತುಂಬ ಸುಮಾರು ಮಿಸ್ಕನ್ಸೆಪ್ಷನ್ಸ್ ಇದೆ.
ಹ್ಮ್ ಹ್ಮ್
ಒಂದು ಮಿಸ್ಕನ್ಸೆಪ್ಷನ್ ಅಂದರೆ ಬಿ ಪಿಗೆ ನಾನು ಮಾತ್ರೆ ಸ್ಟಾರ್ಟ್ ಮಾಡಿಬಿಟ್ರೆ ನಾನು ಆಮೇಲೆ ಬಿ ಪಿಗೆ ಲೈಫ್ ಲಾಂಗ್ ಮಾತ್ರೆ ತೆಗಿಬೇಕಾಗತ್ತೆ, ಸೊ ಮಾತ್ರೆ ತೊಗೊಳ್ಳದೇ ಇದ್ದರೆ ಒಳ್ಳೇದು ಅಂತ. ಸೊ ನೀವು ಈ ಮಾತ್ರೆ ತೊಗೊಳ್ಳದೇ ಇದ್ದರೆ within span of few years ಅದೇ ನಾವು ಇವಾಗ ಹೇಳಿದಾಗೆ ಬಿ ಪಿ ರಿಲೇಟೆಡ್ ಪ್ರಾಬ್ಲಮ್ಸ್ ಏನಿದೆ, ಹಾರ್ಟ್ ತೊಂದರೆ, ಸ್ಟ್ರೋಕ್ ಇವೆಲ್ಲ ಸ್ಟಾರ್ಟ್ ಆಗುತ್ತೆ. ಆಮೇಲೆ B P can be controlled. ನೀವು ಮಾತ್ರೆ ಲೈಫ್ ಲಾಂಗ್ ತೊಗೋಬೇಕಂತ ಏನಿಲ್ಲ.
ಹ್ಮ್ ಹ್ಮ್
ನಿಮಗೆ ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ ಇದ್ದರೆ, ನಿಮ್ಮ ತೂಕ ಜಾಸ್ತಿ ಇದ್ದರೆ ಮತ್ತು ನೀವು ಸಾಲ್ಟ್ ಇಂಟೇಕ್ ಜಾಸ್ತಿ ಆಗಿದ್ದರೆ, you blood pressure ಮಾತ್ರೆನ ಸ್ಟಾರ್ಟ್ ಮಾಡಿ ನೀವು ಒಂದ್ಸರಿ ನಿಮ್ಮ ಬಾಡಿ ವೇಟ್ನ ಕಂಟ್ರೋಲ್ ಮಾಡಿದ್ರೆ, ಡೈಟಲ್ಲಿ ಸಾಲ್ಟ್ ಇಂಟೇಕ್ನ ಕಡಿಮೆ ಮಾಡಿದ್ರೆ your blood pressure medicines can be stopped.
Okay
So ಅದರಿಂದಾಗಿ ಬಿ ಪಿ ಮಾತ್ರೆನ ಯಾವತ್ತೂ ನಿಲ್ಲಿಸಲಿಕ್ಕೆ ಹೋಗಬಾರ್ದು.
ಓಕೆ
ಆಮೇಲೆ ಇನ್ನೊಂದು ಮಿಸ್ಕನ್ಸೆಪ್ಷನ್ ನೀವೇ ಹೇಳಿದ್ದೀರಾ, ಅಂದರೆ ಬ್ಲಡ್ ಪ್ರೆಷರ್ ಕಂಟ್ರೋಲ್ ಇದ್ದರೆ ಜನರು ಅವರಿಂದಾಗಿಯೇ ಅವರೇ ಸ್ಟಾಪ್ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್ ಸ್ಟಾಪ್ ಮಾಡಿಬಿಡ್ತಾರೆ.
So that is again not good for health.
Okay, so B P ಟ್ಯಾಬ್ಲೆಟ್ನ stop ಮಾಡಬೇಕಾ ಬೇಡವಾ ಅಂತ ಡಾಕ್ಟರ್ ಡಿಸೈಡ್ ಮಾಡ್ತಾರೆ, ನಾವು decide ಮಾಡಬಾರ್ದು ಅಂತ.
Yes yes ex yes exactly.
Okay doctor, ಕೊನೆಯದಾಗಿ ಏನು ಹೇಳಕ್ ಇಷ್ಟಪಡ್ತೀರಾ ಬಿ ಪಿ ರಿಲೇಟೆಡ್?
ನೋಡಿ, ಇವ ನಾವು ಇವಾಗ ತುಂಬಾ ನೋಡ್ತಾ ಇದ್ದೀವಿ ಕಡಿಮೆ ವಯಸ್ಕರು, ಎಸ್ಪೆಷಲಿ ಟ್ವೆಂಟಿ ಥರ್ಟೀಸ್, ಏನಂದರೆ they are coming with accelerated hypertension ಅಥವಾ ಹೈಪರ್ಟೆನ್ಸಿವ್ ಕ್ರೈಸಿಸ್ ಅಂತ ಹೇಳ್ತೀವಿ. Blood pressure two hundred by more by hundred ಇಂದ ಬರ್ತಿರ್ತಾರೆ. ಸೊ ಇದು this is very commonly because of underlying lifestyle factors. ನಾವು ಇವಾಗ ಡಿಸ್ಕಸ್ ಮಾಡಿದಾಗೆ ಸ್ಮೋಕಿಂಗ್ ಆಗಿರ್ಬೋದು, ಸಡನ್ ಚಟುವಟಿಕೆ ಇಲ್ಲದ ಲೈಫ್ ಸ್ಟೈಲಿಂದ ಆಗಿರ್ಬೋದು, ತೂಕ ಜಾಸ್ತಿ ಆಗಿಬಿಟ್ಟು ಆಗಿರ್ಬೋದು. So this can easily be prevented. Most important thing is regular checkup. Most of the time ಏನಂದರೆ ಬ್ಲಡ್ ಪ್ರೆಷರ್ ಚೆಕ್ ಮಾಡಿರಲ್ಲ.
ಹ್ಮ್ ಹ್ಮ್
ಸೊ ಅವ್ರು ಬರೋಷ್ಟರಲ್ಲಿ already complications of high blood pressure ಆಗಿರುತ್ತೆ.
ಹ್ಮ್ ಹ್ಮ್
ಅಂದರೆ ಹಾರ್ಟ್ ತೊಂದರೆ ಅಥವಾ ಸ್ಟ್ರೋಕ್ ಈ ಥರ ಎಲ್ಲ ಆಗಿರೋ, ಕಿಡ್ನಿ ತೊಂದರೆ ಈ ಥರ ಆಗಿರೋ ಚಾನ್ಸಸ್ ಎಲ್ಲ ಇರುತ್ತೆ.
ಹ್ಮ್ ಹ್ಮ್
ಸೊ ರೆಗ್ಯುಲರಾಗಿ ಬಿ ಪಿ ತಪಾಸಣೆ ಮಾಡ್ತಾ ಇರಿ. ಆಮೇಲೆ ನಿಮ್ಮ ಲೈಫ್ ಸ್ಟೈಲ್ನ ಅಲ್ಲಿ ಸ್ವಲ್ಪ ಚೇಂಜಸ್ ತನ್ನಿ, ಹೆಲ್ದಿ ಹೆಲ್ದಿ ಆಗಿರೋ ಊಟನ ಸೇವಿಸಿ, ರೆಗ್ಯುಲರ್ ಆಗಿ ನಿದ್ರೆ ಮಾಡಿ, seven to eight hours regular ಆಗಿ ನಿದ್ರೆ. ಆಮೇಲೆ daily minimum forty five minutes of walk for at least five days per day regular ಆಗಿ ವಾಕಿಂಗ್ ಮಾಡಿ. ಆಮೇಲೆ ಸ್ಟ್ರೆಸ್ಸಿಂದ ದೂರ ಇರಿ, ಯೋಗ ಪ್ರಾಣಾಯಾಮ ಎಲ್ಲ ಮಾಡಿ, ಅದರಿಂದ ಸ್ವಲ್ಪ ಸ್ಟ್ರೆಸ್ನ ಕಡಿಮೆ ಮಾಡ್ಬೋದು. ಧೂಮ್ರಪಾನ ಮತ್ತು ಮದ್ಯಪಾನದಿಂದ ದೂರ ಇರಿ. ಸೊ ಇದರಿಂದ ನೀವು ನಿಮ್ಮ ಲೈಫ್ ಸ್ಟೈಲ್ನ ಇಂಪ್ರೂವ್ ಮಾಡಿಕೊಂಡು ಇದೇನು ಲೈಫ್ ಸ್ಟೈಲ್ ಪ್ರಾಬ್ಲಮ್ಸ್ ಇದೆಯಲ್ಲ, ಬ್ಲಡ್ ಪ್ರೆಷರ್, ಶುಗರ್ ಮತ್ತು ಹಾರ್ಟ್ ತೊಂದರೆ, ಇವನ್ನೆಲ್ಲ ದೂರ ಇಡ್ಬೋದು.
Okay, thank you so much doctor. ನಮ್ಮ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ಬಿ ಪಿಯನ್ನು ಯಾವ ರೀತಿಯಾಗಿ ಕಂಟ್ರೋಲಲ್ಲಿ ಇಟ್ಕೋಬೇಕು, ಇದ್ರ ಬಗ್ಗೆ ಮಿಸ್ಕನ್ಸೆಪ್ಷನ್ ಅಥವಾ ಮಿತ್ಸ್ ಯಾವುದೆಲ್ಲ ಇತ್ತು, ಸೊ ನಮ್ಮ ಲೈಫ್ ಸ್ಟೈಲ್ ಓವರ್ ಆಗಿ ಯಾವ ರೀತಿಯಾಗಿ ಇದ್ದಾಗ ಬಿ ಪಿ ಬರ್ದಿರೋ ರೀತಿ ತಡೆಗಟ್ಬೋದು, ಬಿ ಪಿಯಿಂದ ಆಮೇಲೆ ನೆಕ್ಸ್ಟ್ ಯಾವುದೆಲ್ಲ ಇಶ್ಯೂಸ್ ಬರುತ್ತೆ ಅನ್ನೋದ್ರ ಬಗ್ಗೆ ಕೂಡ ಆ, ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ರೀತಿಯಾಗಿ ಹೈಪರ್ ಟೆನ್ಷನ್ ಅಂದ್ರೆ ಬಿ ಪಿಯನ್ನ ಕಡಿಮೆ ಮಾಡಬಹುದು ಅಥವಾ ಅದನ್ನ ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಯಾವ ರೀತಿಯಾಗಿ ಇರಬೇಕು ಅನ್ನೋದ್ರ ಬಗ್ಗೆ ಡಾಕ್ಟರ್ ನಮಗೆ ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.